Hello friends, welcome to the class. Taluk backward classes welfare officer ಸಂಬಂಧಪಟ್ಟಂಗೆ ಕ್ಲಾಸ್ಗಳನ್ನು ನೋಡ್ತಾ ಇದ್ದೀವಿ ಸ್ನೇಹಿತರೆ. ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಗ್ರೂಪ್ ಬಿ ಪೋಸ್ಟ್ ನೋಡ್ತಾ ಇದ್ದೀವಿ. ಇದರಲ್ಲಿ ಹದಿನೈದು ಪಾಯಿಂಟ್ ಸಿಲೆಬಸ್ ಇದೆ. ಈಗ ನಾವು ಫಸ್ಟ್ ಪಾಯಿಂಟ್ ಇದ್ದ reservation in India and reservation in Karnataka ಸಂಬಂಧಪಟ್ಟಂಗೆ ನೋಡ್ತಾ ಇರ್ತೀವಿ. ಇದು ರಿಸರ್ವೇಷನ್ ಸಂಬಂಧಪಟ್ಟಂಗೆ ಸ್ವಲ್ಪ ಬೇಸಿಕ್ ಪಾಯಿಂಟ್ಗಳನ್ನೆಲ್ಲ ಕಂಪ್ಲೀಟ್ ಆಗಿ ನೋಡಿದ್ವಿ. ಈಗ ಇನ್ನೂ ಕೆಲವೊಂದು ಪಾಯಿಂಟ್ಗಳನ್ನು ಮುಂದಿನ ಕ್ಲಾಸ್ಗಳಲ್ಲಿ ಬರ್ತಾ ಹೋಗುತ್ತೆ. ಈಗ ಇವತ್ತು ನಾವು fundamental rights fifteen and sixteen ಏನಿದಾವಲ್ಲ basic, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ಯಾಕಂದ್ರೆ ಅದರಲ್ಲಿ ಕೆಲವೊಂದು ಜಡ್ಜ್ಮೆಂಟ್ಗಳು, ಕೆಲವೊಂದು ಸಂವಿಧಾನ ತಿದ್ದುಪಡಿಗಳಿದಾವು, ಅದರಲ್ಲಿ ಕ್ಲಾಸ್ಗಳಿದಾವೆ. ಒನ್ ಟೂ ತ್ರೀ, ಇದರಲ್ಲೂ ಆರು ಕ್ಲಾಸ್ ಅದಾವೆ, ಇದರಲ್ಲಿ ಆರು ಕ್ಲಾಸ್ ಅದಾವೆ. ಸೊ ಅದರಲ್ಲಿ ಫೋರ್ ಎ ಫೋರ್ ಬಿ ಆ ಥರ ಯಾವುವು ಎಲ್ಲ ಬರ್ತಾವೆ. ಅವ್ನು ಡೀಟೇಲ್ ಆಗಿ ನೋಡ್ಬೇಕಾಗತ್ತೆ. ಯಾಕಂದ್ರೆ ಒಂದರಿಂದ ಎರಡು ಕ್ವಶನ್ ಕೇಳುವ ಸಾಧ್ಯತೆ ಇದೆ. ಇವೆರಡೂ ಕೂಡ ರಿಸರ್ವೇಷನ್ಗೆ ಸಂಬಂಧಪಟ್ಟಂಗೆ ಇರೋದ್ರಿಂದ ನೋಡ್ತಾ ಹೋಗ್ಬೇಕಾಗತ್ತೆ ಅವನು. ಓಕೆ, ಆಮೇಲೆ ಇವೆಲ್ಲ ಪಾಯಿಂಟ್ಗಳು ಬಿಫೋರ್ ಎಕ್ಸಾಮ್ ಮುಗಿಸ್ತೀನಿ. ಇನ್ನೊಂದು ಐದೇ ದಿನ ಇರೋದ್ರಿಂದ ಜಾಸ್ತಿ ಕ್ಲಾಸ್ಗಳನ್ನ ತಗೊಂಡು ನಾನು ಕವರ್ ಮಾಡ್ತೀನಿ. ಇಲ್ಲಿ ನಾವು ಫಸ್ಟ್ ರಿಸರ್ವೇಷನ್ ಬೇಸ್ಡ್ ನೋಡ್ತಾ ಹೋಗ್ತಿದ್ವಲ್ಲ, ಯಾವುದು ವರ್ಟಿಕಲ್ ರಿಸರ್ವೇಷನ್, ಹಾರಿಜೆಂಟಲ್ ರಿಸರ್ವೇಷನ್, ಸಮತಳ ಮೀಸಲಾತಿ ಮತ್ತು ಲಂಬ ಮೀಸಲಾತಿ ಅವೆಲ್ಲ ನೋಡಿದ್ವಲ್ಲ. ಕಾಸ್ಟ್ ಬೇಸ್ಡ್ ರಿಸರ್ವೇಷನ್ ಇದೆಯಾ ನಮ್ಮ ದೇಶದಲ್ಲಿ? ಎಸ್ ಇದೆ. S C S T caste, ಶಿಕ್ಷಣ, ಶಿಕ್ಷಣಕ್ಕೋಸ್ಕರ ಹದಿನೈದನೇ ಕ್ಲಾಸ್ ಫೋರ್ ಅಲ್ಲಿ ಶಿಕ್ಷಣ, ಈ ಉದ್ಯೋಗಕ್ಕೋಸ್ಕರ ಹದಿನಾರನೇ clause article clause four. So ಇವೆಲ್ಲ ಶಿಕ್ಷಣ ಮತ್ತು ಉದ್ಯೋಗಕ್ಕೆ ಕೂಡ ನಮ್ಮಲ್ಲಿ ರಿಸರ್ವೇಷನ್ ಇರ್ತದೆ. ಸೊ ಜೆಂಡರ್ ಬೇಸ್ಡ್ ರಿಸರ್ವೇಷನ್ ಏನಾದರೂ ಇದೆ ನಮ್ಮ ದೇಶದಲ್ಲಿ? ಎಸ್, ಅದು ಕೂಡ ಇದೆ. ಯಾಕಂದ್ರೆ ಇಲ್ಲೇ ನೋಡಿ, ಈ ಜಾಬ್ಗೆ, ಈ ಬ್ಯಾಕ್ವರ್ಡ್ ಕ್ಲಾಸಿಗಾಗಲಿ, ಎಸ್ ಸಿ ಎಸ್ ಟಿ ಯಾವುದಕ್ಕೆ ಆಗಲಿ ವುಮೆನ್ಗೆ ರಿಸರ್ವೇಷನ್ ಇದೆಯಲ್ಲ, ಮೆನ್ಗಿಲ್ಲ ವುಮೆನ್ಗೆ ಇರ್ತದೆ. ಸೊ ಅದು ಜೆಂಡರ್ ಬೇಸ್ಡ್ ರಿಸರ್ವೇಷನ್ ಇದು ಕೂಡ ಇದೆ. ಲಿಂಗ ಸಮಾನತೆ ತತ್ವ ಆಧಾರದ ಮೇಲೆ ಲಿಂಗ ಸಮಾನತೆ ಆಗಬೇಕು. ಯಾಕೆ ಕೊಟ್ಟಿದ್ದಾರೆ ರಿಸರ್ವೇಷನ್? ಯಾಕಂದ್ರೆ ವುಮೆನ್ ರಿಪ್ರೆಸೆಂಟೇಷನ್ ಕಡಿಮೆ ಇದೆ, ಮಹಿಳೆಯರು ಈ ಉದ್ಯೋಗಗಳಲ್ಲಿ ಅವರಿಗೆ ಸ್ಥಾನಗಳು ಕಡಿಮೆ ಇದೆ, ಅವರು ಕೂಡ ಅಪ್ಲಿಫ್ಟ್ ಮಾಡಲಿ ಅಂತ. ಹಾಗಾದ್ರೆ ಇದು ಇನ್ಇಕ್ವಾಲಿಟಿ ಆಗಲ್ವಾ? ಇನ್ಇಕ್ವಾಲಿಟಿ ಏನಾಗಲ್ಲ, ಇದು ಪಾಸಿಟಿವ್ ಡಿಸ್ಕ್ರಿಮಿನೇಷನ್. ಯಾವ ರೀತಿಯ ಡಿಸ್ಕ್ರಿಮಿನೇಷನ್ ಇದು? ತಾರತಮ್ಯ ಇದೆಯಾ? ಎಸ್ ಇದೆ, ಬಟ್ ಇದು ಪಾಸಿಟಿವ್, ಅದು ಅವಶ್ಯಕತೆ ಇದೆ ಅಂತೇಳಿ ಸಂವಿಧಾನ ತಿದ್ದುಪಡಿ ಮಾಡಿ ಸೇರಿಸಲಾಗಿದೆ. ಓಕೆ, ಇದು ಪಾಸಿ ಯಾವ ರೀತಿಯ ಡಿಸ್ಕ್ರಿಮಿನೇಷನ್ ಅಂತ ಕೂಡ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಯಾವುದು ಸ್ನೇಹಿತರೆ ಈ ತರ ಈ ಕಾಸ್ಟ್ ಬೇಸ್ಡ್, ಜೆಂಡರ್ ಬೇಸ್ಡ್ ಇವೆಲ್ಲ ಮಾಡ್ತೀವಲ್ಲ, ಇನ್ಕಮ್ ಬೇಸ್ಡ್, ಹಂಗಾರೆ ತಾರತಮ್ಯ ಮಾಡ್ದಂಗೆ ಆಗುತ್ತಲ್ಲ, ಇಕ್ವಾಲಿಟಿ ಎಲ್ಲಿದೆ ಅಂತ ಹಂಗನ್ನೋಂಗಿಲ್ಲ. ಪಾಸಿಟಿವ್ ಡಿಸ್ಕ್ರಿಮಿನೇಷನ್, ಪಾಸಿಟಿವ್ ಆಗಿ ನೀವು ತಾರತಮ್ಯ ಮಾಡಬಹುದು, ಇದು ಪಾಸಿಟಿವ್ ಇದೆ. ಸೊ ಇದನ್ನ ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಬರ್ಕೊಳ್ಳಿ, ಅದನ್ನ ಸ್ವಲ್ಪ ನೆನ್ಪಿಟ್ಕೊಳ್ಳಿ, ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಅನ್ನುವಂಥದ್ದು. ಓಕೆ, ಜೆಂಡರ್ ಬೇಸ್ಡ್ ಇದೆಯಾ? Yes, two forty three D article ಅಲ್ಲಿ ಇದೆ, ಟೂ ಫಾರ್ಟಿ ತ್ರೀ ಟಿ ಅಲ್ಲಿ ಇದೆ. ಎಷ್ಟಿದೆ? ತರ್ಟಿ ತ್ರೀ ಪರ್ಸೆಂಟೇಜ್ ರಿಸರ್ವೇಷನ್ ಇದೆ. ಡಿ ಯಾರಿಗಿದೆ? ಪಂಚ ಯಾರಿಗಿದೆ ಹೇಳಿ ನೋಡೋಣ. ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದೀವಿ. ಟೂ ಫಾರ್ಟಿ ತ್ರೀ ಡಿ ಯಾರಿಗಿದೆ, ಟೂ ಫಾರ್ಟಿ ತ್ರೀ ಟಿ ಯಾರಿಗಿದೆ? ತರ್ಟಿ ತ್ರೀ ಪರ್ಸೆಂಟೇಜ್ ಇದೆ. ಈಗ ಯಾವ ಸಂವಿಧಾನ ತಿದ್ದುಪಡಿ ಮೂಲಕ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ಕೂಡ ತರ್ತಾ ಇದ್ದಾರೆ, ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ ಕೂಡ ಇದನ್ನ ರಿಸರ್ವೇಶನ್ ಅನ್ನ ತರ್ತಾ ಇದ್ದಾರೆ ಸ್ನೇಹಿತರೆ. ಅದೇ ರೀತಿ ರಾಜ್ಯಸಭೆ ಮತ್ತು ವಿಧಾನ ಪರಿಷತ್ತಲ್ಲಿ ಏನಾದರೂ ರಿಸರ್ವೇಶನ್ ಇದೆಯಾ? ರಾಜ್ಯಸಭೆ ಮತ್ತು ವಿಧಾನ ಪರಿಷತ್ತಲ್ಲಿ ಈ ಒಂದು ನೂರ ಆರನೇ ಸಂವಿಧಾನ ತಿದ್ದುಪಡಿ ಮೂಲಕ ಏನಾದರೂ ಕೊಟ್ಟಿದ್ದಾರೆ ಅದರಲ್ಲಿ ಆ ಪಾಯಿಂಟ್ ಅನ್ನು ಹೇಳಿ. ಮತ್ತು ಎಷ್ಟು ವರ್ಷಗಳವರೆಗೆ ಈ ರಿಸರ್ವೇಶನ್ ಇದೆ? ಒಂದೂರ ಆರನೇ ಸಂವಿಧಾನ ತಿದ್ದುಪಡಿಯಲ್ಲಿ ಎಷ್ಟು ವರ್ಷಗಳವರೆಗೆ ವುಮೆನ್ಗೆ ರಿಸರ್ವೇಶನ್ ಇದೆ ಅಂತ ಹೇಳಿದ್ದಾರೆ ಮತ್ತು ಎಷ್ಟು ಪರ್ಸೆಂಟೇಜ್ ಇದೆ ಆ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ.
Income based, so economically weaker section ten percentage ಇಲ್ಲಿ ರಿಸರ್ವೇಶನ್ ಇರುವಂತದ್ದು. Creamy layer, O B C creamy layer ಏನಿದೆಲ್ಲ ಅದೇ ಇವರಿಗೂ ಕೂಡ ಅಪ್ಲೈ ಆಗುತ್ತೆ. ಒ ಬಿ ಸಿಯಲ್ಲಿ ಎಷ್ಟಿದೆ ಕ್ರಿಮಿಲೇಯರ್? ಈಗ ಎಂಟು ಲಕ್ಷ ಇದೆ. ಎಂಟು ಲಕ್ಷ ಒಳಗಡೆ ಇದ್ರೆ ನಿಮಗೆ ರಿಸರ್ವೇಶನ್ ಸಿಗುತ್ತೆ. ಎಂಟು ಲಕ್ಷ ಮೇಲೆ ಆದ್ರೆ ನೀವು ಕ್ರಿಮಿಲೇಯರ್ ಅಂಡರ್ ಅಲ್ಲಿ ಬರ್ತೀರಿ. ಕ್ರಿಮಿಲೇಯರ್ ಅಡಿಯಲ್ಲಿ ಬಂದ್ರೆ ಏನಾಗುತ್ತೆ? ನಿಮ್ಗೆ ರಿಸರ್ವೇಶನ್ ಇಲ್ಲ. ಕ್ರಿಮಿಲೇಯರ್ ಹೊರಗೆ ಇದ್ರೆ, ಕ್ರಿಮಿಲೇಯರ್ ಹೊರಗೆ ಇದ್ರೆ, ಕ್ರಿಮಿಲೇಯರ್ಗೆ ಒಳಪಡದೇ ಇದ್ರೆ, ಈ ರೀತಿ ಕ್ವಶನ್ ಪಾಯಿಂಟ್ಗಳನ್ನು ಈ ರೀತಿ ಕೇಳ್ತಾರೆ ನೋಡಿ. ಕ್ರಿಮಿ ಲೇಯರ್ಗೆ ನೀವು ಒಳಪಡದೇ ಇದ್ರೆ ಏನಾಗುತ್ತೆ? It is good, you will get a reservation. ಆದ್ರೆ ಒಳಪಡದೇ ಇದ್ರೆ, ಕ್ರಿಮಿ ಲೇಯರ್ ಬಂದ್ರಿ ಅಂದ್ರೆ, so creamy layer your cream, ಈ ಹಾಲು ಇರುತ್ತಲ್ಲ ಅದ್ರ ಮೇಲೆ ಕ್ರೀಮ್ ಅಂದ್ರೆ ತುಂಬಾ ವ್ಯಾಲ್ಯೂ ಇರ್ತದೆ ಕ್ರೀಮಿಗೆ, ಅದರಿಂದ ಬೆಣ್ಣೆ ತಯಾರಾಗತ್ತಲ್ಲ, ಆ ತರ ಕ್ರೀಮಿ ಲೇಯರ್ ತುಂಬಾ ವ್ಯಾಲ್ಯೂ ಇರುತ್ತೆ, ನಿಮ್ಗೆ ಅವಶ್ಯಕತೆ ಇಲ್ಲ ರಿಸರ್ವೇಶನ್. ನೀವು ಕ್ರೀಮಿ ಲೇಯರ್ ಒಳಗಡೆ ಬಂದ್ರಿ ಅಂದ್ರೆ ನಿಮಗೆ ರಿಸರ್ವೇಶನ್ ಬೇಡ, ಜಿ ಎಂ ಕ್ಯಾಟಗರಿ. ನೀವು ಕ್ರೀಮಿ ಲೇಯರ್ ಒಳಪಡದೇ ಇದ್ರೆ, ಕ್ರೀಮಿ ಕ್ರೀಮಿ ಲೇಯರ್ ಇಂದ ಹೊರಗಡೆ ಇದ್ರೆ, ಕೆನೆ ಪದರದಿಂದ ಹೊರಗಡೆ ಇದ್ರೆ ನೀವು, ಅವಾಗ ನಿಮಗೆ ರಿಸರ್ವೇಶನ್ ಇರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ ಕೇಳ್ತಾರೆ. ಈ ರಿಸರ್ವೇಶನ್ ಫಾರ್ ಡಿಫ್ರೆಂಟ್ಲಿ ಏಬಲ್ಡ್, ವಿಕಲಚೇತನರಿಗೆ ಅವ್ರಿಗೂ ಕೂಡ ಮೀಸಲಾತಿ ಇರ್ತದೆ. ಫೋರ್ ಪರ್ಸೆಂಟೇಜ್ ರಿಸರ್ವೇಶನ್ ಇದೆ. ಈ four percentage A and B ಅಲ್ಲಿ ಇದೆ. ಸಿ ಅಂಡ್ ಡಿ ಗ್ರೂಪ್ ಅಲ್ಲಿ ಏನಿದೆ ಸ್ನೇಹಿತರೆ? ಸಿ ಮತ್ತು ಡಿ ಗ್ರೂಪ್ ಎಕ್ಸಾಮ್ ಕರೀತಾರಲ್ಲ, ಅಲ್ಲಿ ಫಿಸಿಕಲಿ ಚಾಲೆಂಜ್ ಇದ್ದವ್ರಿಗೆ ಎಷ್ಟು ಪರ್ಸೆಂಟೇಜ್ ಇದೆ? ಇದು ಎ ಮತ್ತು ಬಿ ಗೆ ನಾಲ್ಕು ಪರ್ಸೆಂಟೇಜ್ ಇದೆ. ಓಕೆ, ಇದನ್ನ ಹೇಳಿ ಕಮೆಂಟ್ ಮಾಡಿ ಹೇಳಿ. ಇವೆಲ್ಲ ಗೊತ್ತಾಯ್ತಲ್ಲ. ಈಗ ಸ್ವಲ್ಪ ಹದಿನೈದು ಮತ್ತು ಹದಿನಾರನೇ ಆರ್ಟಿಕಲ್ ಫಾಸ್ಟ್ ಆಗಿ ನೋಡೋಣ. ಈ ಹದಿನೈದು ಹದಿನಾರು ರಿಸರ್ವೇಶನ್ ಸಂಬಂಧಪಟ್ಟಾಗ ನೋಡ್ತೀವಲ್ಲ ನಾವು, ಎರಡು ಈ ಮೀಸಲಾತಿಗೆ ಸಂಬಂಧಪಟ್ಟ ಮೋಸ್ಟ್ ಇಂಪಾರ್ಟೆಂಟ್ ಆರ್ಟಿಕಲ್ ಇವು. ಇವು ಕೇವಲ ಭಾರತೀಯರಿಗೆ ಮಾತ್ರನಾ ಅಥವಾ ಫಾರಿನ್ ಮತ್ತು ಇಂಡಿಯನ್ ಸಿಟಿಸನ್ ಇಬ್ಬರಿಗೂ ಇರ್ತದ? ಇದು ಕೇವಲ ಇಂಡಿಯನ್ ಸಿಟಿಸನ್ಗೆ, ಓನ್ಲಿ ಫಾರ್ ಸಿಟಿಸನ್. ಸಿಟಿಸನ್ ಅಂದ್ರೆ ಏನು? ಭಾರತದ ಪೌರತ್ವ ಹೊಂದಿರಬೇಕು, ಹದಿನಾರನೇ ಆರ್ಟಿಕಲ್ ಅಷ್ಟೇ. ಈ ಹತ್ತೊಂಬತ್ತನೇ ಆರ್ಟಿಕಲ್ ಅದು ಕೂಡ ಇಂಡಿಯನ್ ಸಿಟಿಸನ್ಗೆ ಅಷ್ಟೇ. ಇಪ್ಪತ್ತೊಂಬತ್ತು, ಮೂವತ್ತು ಇವೆ ಐದು ಆರ್ಟಿಕಲ್ಗಳು ಇಂಡಿಯನ್ ಸಿಟಿಸನ್ಗೆ ಮಾತ್ರ. ಇಲ್ಲಿ ಕೊಟ್ಟಿರುವಂತಹ ಆರ್ಟಿಕಲ್ ಏನಿದಾವು ಇವೆಲ್ಲವೂ Indian citizen and foreigner. Foreigner ಅವ್ರಿಗೂ ಸಿಗುತ್ತೆ article right equality. Foreign citizen ಇಲ್ಲಿ ಭಾರತದಲ್ಲಿ ಬಂದಿದ್ರೆ ಅವ್ರಿಗೂ ಸಿಗುತ್ತೆ. ಇಪ್ಪತ್ತನೇ ಆರ್ಟಿಕಲ್, ಇಪ್ಪತ್ತೊಂದು, ಇಪ್ಪತ್ತೊಂದು ಎ ಇವೆಲ್ಲವೂ ಕೂಡ ಇಂಡಿಯನ್ ಸಿಟಿಸನ್ಗೂ ಇರ್ತದೆ, ಫಾರಿನರ್ಗೂ ಇರ್ತದೆ. ಬರೀ ಮತ್ತೆ ಇದು ಬರೀ ಫಾರಿನ್ ಅಂತ ಇಟ್ಕೋಬೇಡಿ, ಇಂಡಿಯನ್ಗೂ ಇರ್ತದೆ ಪ್ಲಸ್ ಫಾರಿನ್ಗೆ. ಇದು ಮಾತ್ರ ಇಲ್ಲಿರುವಂತ ಆರ್ಟಿಕಲ್ ಇಂಡಿಯನ್ ಓನ್ಲಿ. ಹಾಗಾದ್ರೆ ರಿಸರ್ವೇಶನ್ ಯಾರಿಗಿದೆ? Indian only. ಬೇರೆ ದೇಶದವರು ಬಂದು ಇಲ್ಲಿ ಇದ್ರೆ ಅವರಿಗೆಲ್ಲ ರಿಸರ್ವೇಶನ್ ಕೊಡಕ್ ಬರಲ್ಲ. ಓಕೆ, ಹದಿನೈದು ಮತ್ತು ಹದಿನಾರನೇ ಆರ್ಟಿಕಲ್ ಇಂಡಿಯನ್ಸ್ಗೆ, ನೆನ್ಪಿಡಿ ಅದನ್ನೆಲ್ಲ. ಈ ಫಂಡಮೆಂಟಲ್ ರೈಟ್ಸ್ ಇನ್ ಡೀಟೇಲ್ ಆಗಿ ನಾನು ಎಲ್ಲ ಹೇಳಿದೀನಿ. ಆ ರೀತಿ ನಾ ಕೋರ್ಸ್ ಅನ್ನ ನೋಡಿ ಸ್ನೇಹಿತರೆ, ಈ sangati sir academy app ಅಲ್ಲಿ ನೀಟಾಗಿ ಆ ಕೋರ್ಸ್ ಇನ್ ಡೀಟೇಲ್ ಆಗಿ ಹೇಳ್ತಾ ಹೋಗಿದ್ದೀನಿ. ಇನ್ನೂ ಕೂಡ ಹೆಚ್ಚಿನ ಕ್ಲಾಸನ್ನು ಹಾಕ್ತೀನಿ ಅದಕ್ಕೆ. ಅವೆಲ್ಲ ನೋಡಿದ್ರೆ ನಿಮಗೆ ಈ K S I S exam ತುಂಬಾ ಈಸಿ ಆಗ್ತದೆ. ಬೇಕಾದ್ರೆ ನೀವು ಯಾವ ಬೇರೆ ಯಾವುದು ನೋಡೋದು ಅವಶ್ಯಕತೆ ಇಲ್ಲ, ಮನೆಯಲ್ಲಿ ಕೂತ್ಕೊಂಡು ಎಲ್ಲ prepare ಆಗ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ PSI, ಈ ಥರ P C, F D, S D A, village accountant and ನಂತರ ಎಲ್ಲ ರೀತಿಯ ಎಕ್ಸಾಮ್ PDO ಸಂಬಂಧಪಟ್ಟಂಗೆ ಎಲ್ಲ ರೀತಿಯ ಕ್ಲಾಸ್ಗಳನ್ನು ಅದರಲ್ಲಿ ಮಾಡ್ತಾ ಹೋಗ್ತೇನೆ. ಓಕೆ, ಸೊ ಇದು ಇಲ್ಲಿ ನಮಗೆ ಆರ್ಟಿಕಲ್ ಫಿಫ್ಟೀನ್ ಕ್ಲಾಸ್ ಒನ್. ಈ ಕ್ಲಾಸ್ ವೈಸ್ ನೋಡೋಣ ಸ್ವಲ್ಪ. ಆರು ಕ್ಲಾಸ್ಗಳಿದಾವಲ್ಲ, ಕ್ಲಾಸ್ ಒನ್ ಏನ್ ಹೇಳುತ್ತೆ? ಸ್ಟೇಟ್. ಸ್ಟೇಟ್ ಅಂದ್ರೆ ಯಾರು? ಕರ್ನಾಟಕ ರಾಜ್ಯ ಅಂತಲ್ಲ. ಸ್ಟೇಟ್ ಅಂದ್ರೆ ಅರ್ಥ ಯಾವ ಆರ್ಟಿಕಲ್ ಅಲ್ಲಿ ಕೊಟ್ಟಿದ್ದಾರೆ ಇದರ ಮೀನಿಂಗ್ ಅನ್ನ, ಸ್ಟೇಟ್ ಅನ್ನೋ ಡೆಫಿನಿಷನ್ ಅನ್ನ ಎಲ್ಲಿ ಕೊಟ್ಟಿದ್ದಾರೆ ಹೇಳಿ, ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಹೇಳಿ. ನಾ ಫಂಡಮೆಂಟಲ್ ರೈಟ್ಸ್ ಅಲ್ಲಿ ಎಲ್ಲ ಡೀಟೇಲ್ ಆಗಿ ಹೇಳಿದ್ದೀನಿ.
ಇದು ಸ್ಟೇಟ್ ಅಂದ್ರೆ ಕೇಂದ್ರ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ಅಥವಾ ಈ ನಮ್ಮ ಪಂಚಾಯತ್ಗಳಾಗಿರ್ಬೋದು, ಯಾವುದೋ ಕಾನ್ಸ್ಟಿಟ್ಯೂಷನಲ್ ಬಾಡಿ ಆಗಿರ್ಬೋದು, ಎಲ್ಲವೂ ಕೂಡ ಸ್ಟೇಟ್ ಮೀನಿಂಗ್ ಅಲ್ಲೇ ಬರ್ತದೆ. ಎಷ್ಟನೇ ಆರ್ಟಿಕಲ್ ಕೊಟ್ಟಿರೋ ಆ ಥರ? Not discriminate, ಅದನ್ನ ತಾರತಮ್ಯ ಮಾಡುವಂಗಿಲ್ಲ. ಯಾರಿಗೆ? ನಮ್ಮ ಭಾರತದ ಜನರಿಗೆ ಮೇಲೆ ತಾರತಮ್ಯ ಮಾಡ. Do not discriminate against any citizen on grounds. ಯಾವ ಗ್ರೌಂಡ್ ಮೇಲೆ? ಟೋಟಲ್ ಐದು ಗ್ರೌಂಡ್ ಇರ್ತದ. ಐದು ಗ್ರೌಂಡ್ ಅಂದ್ರೆ ನೀವು ಆಟ ಆಡೋ ಗ್ರೌಂಡ್ ಅಲ್ಲ, ಈ ಒಂದು ವಿಷಯಗಳ ಮೇಲೆ. ರಿಲಿಜನ್, ಧರ್ಮದ ಆಧಾರದಲ್ಲಿ ನೀವು ತಾರತಮ್ಯ ಮಾಡುವಂಗಿಲ್ಲ. ಇವರು ಮುಸ್ಲಿಂ, ಇವರು ಹಿಂದೂ, ಈ ತರ. ರೇಸ್, ಈ ಕುಲ ಅಂತ ಓಡಾಡ್ತಲ್ಲ, ಆ ಕುಲ ಈ ಕುಲ ಅಂತೇಳಿ ಕುಲ ಕುಲ ಎಂದು ಹೊಡೆದಾಡರಯ್ಯ ಅಂತ ಯಾರು ಯಾರು ಹೇಳಿದಾರೆ ಈ ಹೇಳಿಕೆಯನ್ನ? ಈ ರೀತಿ ಕೂಡ ಕ್ವಶನ್ ಕೆಲವೊಂದ್ಸಲ ಕೇಳಿದ್ದಾರೆ. ರೇಸ್ ಕುಲ ಅಂತೀವಲ್ಲ, ಕಾಸ್ಟ್ ಜಾತಿ, ಜಾತಿ ಆಧಾರದಲ್ಲಿ ಮಾಡೋಂಗಿಲ್ಲ. ಸೆಕ್ಸ್, ಸೆಕ್ಸ್ ಅಂದ್ರೆ ಈ ಮೇಲ್ ಅಂಡ್ ಫಿಮೇಲ್ ಆ ರೀತಿ. ಪ್ಲೇಸ್ ಆಫ್ ಬರ್ತ್, ಈ ಹುಟ್ಟಿದ ಸ್ಥಳದ ಮೇಲೆ ಆ ಥರ ನೀವು ಡಿಸ್ಕ್ರಿಮಿನೇಟ್ ಮಾಡೋಂಗಿಲ್ಲ. ಅಂದ್ರೆ ಯಾವುದೋ ಒಂದು ಸ್ಥಳದಲ್ಲಿ ಹುಟ್ಟಿದೆಯಾ ನೀನು ನೌಕರಿ ಕೊಡಲ್ಲ ನಡಿ ಅಂತ ಆ ಥರ ಕಳಿಸೋಂಗಿಲ್ಲ. ಬೇಕಾದ್ರೆ ನೀ ಯಾವುದೋ ಒಂದು ಸ್ಥಳದಲ್ಲಿ ಹುಟ್ಟಿದೆಯಾ ನಿನಗೆ ಕೊಡ್ತೀವಿ ನೌಕರಿ, ಎಕ್ಸ್ಟ್ರಾ ಫೆಸಿಲಿಟಿ ಕೊಡ್ತೀವಿ ಅಂತ ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಮಾಡ್ಬೋದು. ನೆಗೆಟಿವ್ ಡಿಸ್ಕ್ರಿಮಿನೇಷನ್ ಮಾಡೋಕ್ಕಾಗಲ್ಲ ನಮ್ಮ ದೇಶದಲ್ಲಿ. ಪಾಸಿಟಿವ್ ಮಾಡ್ಬೋದಾ? ಎಸ್. ಯಾಕಂದ್ರೆ ನೀವು ಹೈದರಾಬಾದ್ ಕರ್ನಾಟಕ ಇದೆಯಲ್ಲ ಈಗ, ಆ ಏಳು ಜಿಲ್ಲೆ ಇದಾವಲ್ಲ, ಆ ಜಿಲ್ಲೆ ಆ ಏಳು ಜಿಲ್ಲೆಯಲ್ಲಿ ನೀವು ಹತ್ರ ಹುಟ್ಟಿದ್ರೆ ಅಲ್ಲಿ ಇದ್ರೆ ನಿಮಗೆ ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಮಾಡಿಬಿಟ್ಟು ನಿಮಗೆ ಎಕ್ಸ್ಟ್ರಾ ಫೆಸಿಲಿಟಿ ಕೊಡ್ತಾರೆ, ರಿಸರ್ವೇಷನ್ ಕೊಡ್ತಾರೆ. ನಮ್ಮ ದೇಶದಲ್ಲಿ ಯಾವ ರೀತಿ ಡಿಸ್ಕ್ರಿಮಿನೇಷನ್ ಇದೆ ಸ್ನೇಹಿತರೆ? ಪಾಸಿಟಿವ್ ಇದೆ. ನೆಗೆಟಿವ್ ಅಂದ್ರೆ ನೀವು ಆತರ ಯಾವ್ದೋ ಒಂದು ಊರಲ್ಲಿ ಆತರ ಒಂದು ಪ್ಲೇಸ್ ಅಲ್ಲಿ ಆ ಜಿಲ್ಲೆಯಲ್ಲಿ ಹುಟ್ಟಿದಿರಿ, ಅದಕ್ಕೆ ನಿಮಗೆ ನೌಕರಿ ಇಲ್ಲ ಅಂತ ಹಂಗೆ ಹೇಳಂಗಿಲ್ಲ. ಆ ಜಿ ಆ ಜಿಲ್ಲೆಯಲ್ಲಿ ಹುಟ್ಟಿದ್ರಿ ನೀವು, ಅದಕ್ಕೆ ನಿಮ್ಗೆ ನೌಕರಿ ಕೊಡ್ತೀವಿ ಅಂತ ಪಾಸಿಟಿವ್ ಆಗಿ ಹೇಳ್ಬೋದು, ನೆಗೆಟಿವ್ ಹೇಳೋಂಗಿಲ್ಲ. ಸೊ ಇವು ಐದು ಗ್ರೌಂಡ್. ಹದಿನಾರನೇ ಆರ್ಟಿಕಲ್ ಅಲ್ಲಿ ಎಷ್ಟು ಬರ್ತಾವು? ಟೋಟಲ್ ಏಳು ಗ್ರೌಂಡ್ ಬರ್ತಾವು. ಇದಕ್ಕೆ ಅದಕ್ಕೆ ಏನ್ ಡಿಫರೆನ್ಸ್? ಈ ಐದು ಸೇಮ್ ಇದಾವು, ಇನ್ನ ಎರಡು ಎಕ್ಸ್ಟ್ರಾ ಇದೆ. ಯಾರು ಹೇಳ್ತೀರಿ? ಯಾರಾದ್ರೂ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಹದಿನಾರನೇ ಆರ್ಟಿಕಲ್ ಅಲ್ಲಿ ಸೇಮ್ ಈ ತರ ಡಿಸ್ಕ್ರಿಮಿನೇಷನ್ ಮಾಡೋಂಗಿಲ್ಲ ಅಂತ ಟೋಟಲ್ ಏಳು ಗ್ರೌಂಡ್ಗಳು ಬರ್ತಾವು. ಇಲ್ಲಿ ಐದು ಮಾತ್ರ ಇದಾವೆ, ಸೇಮ್ ಇವು ಐದು ಅಲ್ಲಿ ಬರ್ತಾವು, ಮತ್ತೆ ಅದ್ರ ಜೊತೆ ಇನ್ನೆರಡು ಎಕ್ಸ್ಟ್ರಾ ಬರ್ತಾವು. ಅವು ಯಾವುವು ಅಂತ ಹೇಳಿ. ಇಲ್ಲಿ only discrimination on the ground is not prohibited, only discrimination on the other ground is other ground is not prohibited ಅಂತ ಆ ಥರ. ಸೊ ಈ ಐದು ಪಾಯಿಂಟ್ ನೆನ್ಪಿಡಿ, ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಹದಿನೈದನೇದು clause two, no citizen shall be subject to any restriction or condition. ಯಾವುದೇ ಒಂದು ವ್ಯಕ್ತಿಗೆ ಯಾವುದೇ ರೀತಿಯ ರೆಸ್ಟ್ರಿಕ್ಷನ್ ಹಾಕೋಂಗಿಲ್ಲ. ಯಾಕೆ? ನೀವು ಯಾವುದೇ ಒಂದು ಶಾಪಿಗೆ ಹೋಗ್ಬೇಕಂದ್ರೆ ಇವೆಲ್ಲ ಕೇಳ್ತಾರೆ ಎಷ್ಟನೇ ಆರ್ಟಿಕಲ್ ಅಲ್ಲಿ, fifteen clause two. Public restaurant, ಥಿಯೇಟರ್ಗೆ ಹೋಗ್ಬೇಕಂದ್ರೆ, ಹೋಟೆಲ್ ಹೋಗ್ಬೇಕಂದ್ರೆ, ಪಬ್ಲಿಕ್ ಎಂಟರ್ಟೈನ್ಮೆಂಟ್ ಥಿಯೇಟರ್ಗಳಿಗೆ, ಸೊ ಯೂಸ್ ಬಾವಿಗಳನ್ನ, ಟ್ಯಾಂಕ್ಗಳನ್ನ, ಬಾತಿಂಗ್ ಘಾಟ್ ಇವೆಲ್ಲ ಯೂಸ್ ಮಾಡೋದಕ್ಕೆ, ರೋಡ್ ಯೂಸ್ ಮಾಡೋದಕ್ಕೆ, ಪಬ್ಲಿಕ್ ರೆಸಾರ್ಟ್ ಇರ್ತದೆ, ಪಬ್ಲಿಕ್ ಮೇಂಟೈನ್ಡ್, ಈ ಯಾವುದೋ ಪಬ್ ಬೇರೆ ಪ್ರೈವೇಟಿಗೆ ಹೋಗಿ ಅಲ್ಲೆಲ್ಲ ಹೇಳುವಂಗಿಲ್ಲ. Wholly or partly by state funds, ಈ ಥರ ಜನರಲ್ ಪಬ್ಲಿಕ್ಗೋಸ್ಕರ ಏನೇನು ಇರ್ತಾವೋ ಅಲ್ಲಿ ನೀವು ಎಸ್ ಸಿ ಕೆಟಗರಿ ಇದ್ರಿ, ಎಸ್ ಟಿ ಇದ್ರಿ ಬರುವಂಗಿಲ್ಲ ಅಂತ ಹೇಳುವಂಗೆ ಇಲ್ಲ. ಬಟ್ ಇವು ಆಕ್ಚುಲಿ ಇದಕ್ಕೋಸ್ಕರ ಇರುವಂಥ ಹದಿನೈದು ಕ್ಲಾಸ್ ಒನ್ ಕ್ಲಾಸ್ ಟು ಅಷ್ಟೇ ನಿಜವಾದ ಆರ್ಟಿಕಲ್ಗಳು ಇವು. ನೆಕ್ಸ್ಟ್ ಬಂದಿದ್ವಲ್ಲ ಎಕ್ಸೆಪ್ಷನ್ಗಳು, ಅಂದ್ರೆ ಇಂತಿಂಥವ್ರಿಗೆ ನಾವು ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಮಾಡ್ತೀವಿ.
ಡಿಸ್ಕ್ರಿಮಿನೇಷನ್ ಮಾಡಬೇಡ ಅಂತ ಅನ್ನೋದು ಎರಡೇ ಆರ್ಟಿಕಲ್. ಈ ನಂತರ ಬರುವಂತದ್ದು ಇಂಥವ್ರಿಗೆ ಪಾಸಿಟಿವ್ ಆಗಿ ನಾವು ಡಿಸ್ಕ್ರಿಮಿನೇಷನ್ ಮಾಡ್ತಾ ಹೋಗ್ತೇವೆ ಅಂತ ಹೇಳ್ತಾ ಹೋಗ್ತಾರೆ ಅಷ್ಟೇ. ಓಕೆ, ಹದಿನೈದು ಕ್ಲಾಸ್ ಟೂ ಇದೆಯಲ್ಲ, ಇದು ಯಾರಿಗೆ ಡಿಸ್ಕ್ರಿಮಿನೇಷನ್? ಬೋತ್ ಅಂದ್ರೆ ಬೋತ್ ಅಂದ್ರೆ ಯಾರು? ಸ್ಟೇಟ್ ಮತ್ತು ಪ್ರೈವೇಟ್ ಇಂಡಿವಿಜುವಲ್. ಯಾವುದೇ ಒಬ್ಬ ವ್ಯಕ್ತಿ, ಈಗ ನಿಮ್ದು ಒಂದು ರೆಸ್ಟೋರೆಂಟ್ ಇದೆ ಅನ್ಕೊಳ್ಳಿ, ನೀ ಎಸ್ ಸಿ ಕ್ಯಾಟಗರಿ ಅವ, ನೀ ಬರಬೇಡ ನನ್ನ ರೆಸ್ಟೋರೆಂಟ್ ಅಂತ ಪಬ್ಲಿಕ್ ಕೂಡ ಹೇಳ್ಬೋದಾ? ಪಬ್ಲಿಕ್ ಹೇಳೋಂಗಿಲ್ಲ, ಪ್ರೈವೇಟ್ ಇಂಡಿವಿಜುವಲ್ ನೀವು ಹೇಳೋಂಗಿಲ್ಲ. ಓಕೆ, ಇಲ್ಲಿ ಹದಿನೈದು ಕ್ಲಾಸ್ ಟು ಸರ್ಕಾರಕ್ಕೂ ಅನ್ವಯ ಆಗತ್ತೆ, ಪಬ್ಲಿಕ್ ಪ್ರೈವೇಟ್ ಪರ್ಸನ್ಗೂ ಅನ್ವಯ. ಇಂಥವೇ question K S I S ಅಲ್ಲಿ ಬರೋದು. ಸಾಕಷ್ಟು ಜನ ಏನ್ ಮಾಡ್ತೀರಿ, ಮೇಲ್ಮೇಲೆ ಯಾವ್ದೋ ಒಂದು ಚಿಕ್ಕ ಬುಕ್ ತೊಗೊಂಡು ಮೇಲೆ ಮೇಲಿಂದ ಓದಿ ಹೋಗ್ಬಿಟ್ಟು ನಾನು ಓದ್ಬಿಟ್ಟಿನಿ ಅಂತ ಹೋಗೋದು, ಜಸ್ಟ್ ಮಿಸ್ ಆಯ್ತು ಅಂತ ಬರೋದು, ಒಂದು ನಾಲ್ಕೈದು ವರ್ಷ ಹೋಗೋದು, ಮತ್ತೆ ಅದೊಂದು ಎಕ್ಸಾಮ್ಗೆ ತಯಾರಿ ಆಗ್ತಾ ಆ ಥರ ಆಗ್ತದೆ. ನೀವು ಓದೋದಿದ್ರೆ ನೀಟಾಗಿ ನೀವು ಇನ್ ಡೀಟೇಲ್ ಆಗಿ ಓದಿದ್ರೆ ಅದನ್ನ ಮೀಸ್ ಅದನ್ನ ಬಿಟ್ಟು ಬೇರೆ ಕೇಳಕ್ ಸಾಧ್ಯನೇ ಇಲ್ಲ, ಅಷ್ಟು ನೀಟಾಗಿ ತಿಳ್ಕೊಬೇಕು. ಮತ್ತು ಮೇನ್ಸ್ ಎಕ್ಸಾಮ್ ಅಲ್ಲಿ ಮಾರ್ಕ್ಸ್ ಬರ್ಬೇಕಂದ್ರೆ ಇಂಥವೆಲ್ಲ ಪಾಯಿಂಟ್ ಸ್ವಲ್ಪ ಹೈಲೈಟ್ ಮಾಡಿ ಮೇನ್ಸ್ ಅಲ್ಲಿ ಬರಿಬೇಕು, ಅಂದಾಗ ಮಾರ್ಕ್ಸ್ ಬರ್ತದೆ. ಈ ಪ್ರತಿ ಸಲ ನಾ ಜಸ್ಟ್ ಮಿಸ್ ಆದೆ, ಆದ ಅದ ಇದಾದ ಇವೆಲ್ಲ ಕತೆ ಹೇಳೋರೆಲ್ಲ ಸೇಮ್ ಮಿಸ್ಟೇಕ್ ಸೇಮ್ ರಿಪೀಟ್ ಮಾಡ್ತಾ ಇರ್ತಾರೆ. ಹಂಗಾಗ್ಬಾರ್ದು ಸ್ನೇಹಿತರೆ, ಇವೆಲ್ಲ ನೀಟಾಗಿ ಸ್ಟಡಿ ಮಾಡಬೇಕು. ಇಲ್ಲಿ ಹದಿನೈದು ಕ್ಲಾಸ್ ಒನ್ ಏನ್ ಹೇಳುತ್ತೆ, ಅದು ಕೇವಲ ಸರ್ಕಾರದ ವಿರುದ್ಧವಾಗಿರ್ತದೆ. ಸರ್ಕಾರ ಕೇಳುತ್ತದು ಹದಿನೈದು ಕ್ಲಾಸ್ ಒನ್, ನೀವು ಈ ತರ ತಾರತಮ್ಯ ಮಾಡಬೇಡಿ ಅಂತ. ಬಟ್ ಹದಿನೈದು ಕ್ಲಾಸ್ ಟೂ ಏನ್ ಹೇಳುತ್ತೆ, ಇಬ್ಬರಿಗೂ ಹೇಳುತ್ತೆ. ಯಾರಿಗೆ? ಸರ್ಕಾರ ಮತ್ತು ಈ ಪ್ರೈವೇಟ್ ಇಂಡಿವಿಜುವಲ್. ನಮಗೆ ನಮಗೆ ನಿಮಗೆ ಎಲ್ಲ ನಾವೆಲ್ಲ ಪಬ್ಲಿಕ್ ಇದೀವಲ್ಲ, ನಮಗೂ ಹೇಳುತ್ತೆ ಇದು. ಅರ್ಥ ಆಗ್ತಿದೆಯಾ ಸ್ನೇಹಿತರೆ? ಇದು ಹದಿನೈದು ಕ್ಲಾಸ್ ಒನ್ ಕೇವಲ ಸರ್ಕಾರಕ್ಕೆ, ಸ್ಟೇಟ್ ರಾಜ್ಯ ಸರ್ಕಾರ ಈ ತರ ತಾರತಮ್ಯ ಮಾಡುವಂಗಿಲ್ಲ. ಓಕೆ, ಈಗ ಈ ತರ ತಾರತಮ್ಯ ರಾಜ್ಯ ಸರ್ಕಾರ ಆ ತರ ಮಾಡುವಂಗಿಲ್ಲ. ಇದು ಎರಡನೇದೇನಿದೆ, ಪಬ್ಲಿಕ್. ಈ ಪಬ್ಲಿಕ್ ಅವ್ರಿಗೂ ಕೂಡ ಮಾಡುತ್ತೆ. ಈ ತರ ನೀವು ಒಂದು ಹೋಟೆಲ್ ಇತ್ತಂದ್ರೆ ನೀವು ಆ ಹೋಟೆಲ್ಗೆ ಬರಬೇಡ ಅಂತ ಹೇಳೋಂಗಿಲ್ಲ. ಎರಡು ಕ್ಲಿಯರ್ ಆಯ್ತಾ? ಇವೆರಡೇ ನಿಜವಾದ ಆರ್ಟಿಕಲ್. ನೆಕ್ಸ್ಟ್ ಇರೋದು ಇವೆಲ್ಲ ಎಕ್ಸೆಪ್ಷನ್ಗಳು, ಅಪವಾದಗಳು. ಏನಿದೆ ಅಪವಾದ ಅಂದ್ರೆ? ಅಂದ್ರೆ ಇಕ್ವಾಲಿಟಿ ನಾವು ಕೊಡಲ್ಲ, ತಾರತಮ್ಯ ಮಾಡ್ತೀವಿ. ಯಾರಿಗೆ? ವುಮೆನ್ಗೆ ತಾರತಮ್ಯ, ಚಿಲ್ಡ್ರನ್ ಯಾಗೆ ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಅಂದ್ರೆ ಅವರಿಗೆ ವುಮೆನ್ಗೆ ರಿಸರ್ವೇಶನ್ ಕೊಡ್ತೀವಿ, ಚಿಲ್ಡ್ರನ್ಸ್ಗೆ ಸ್ವಲ್ಪ ಎಕ್ಸ್ಟ್ರಾ ಫೆಸಿಲಿಟಿ ಕೊಡ್ತೀವಿ. ಇದಕ್ಕೋಸ್ಕರ ಚೈಲ್ಡ್ ಲೇಬರ್ ಆಕ್ಟ್ ಅಂತ ಬಂತು. ಈ ಒಂದು ಕಾಯ್ದೆ ಮೂಲಕನೇ ಈ ತರ ಫಂಡಮೆಂಟಲ್ ರೈಟ್ ಇದೆ ಅನ್ನೋದಕ್ಕೋಸ್ಕರ ಈ ಕಾಯ್ದೆ ತರ್ತಾ ಹೋಗ್ತಾರೆ. Reservation of seats in local bodies ಅಥವಾ ಈಗ ಎಲ್ಲ ಕಡೆ ನಮ್ಮ ಸಂಸತ್ತು ಮತ್ತು ವಿಧಾನಸಭೆಯಲ್ಲಿ ಕೂಡ ರಿಸರ್ವೇಶನ್ ತರ್ತಾ ಇದೀವಿ ಸ್ನೇಹಿತರೆ. ಸೊ ಹದಿನೈದು ಕ್ಲಾಸ್ ಮೂರು ಏನ್ ಹೇಳುತ್ತೆ, ಮಹಿಳೆ ಮತ್ತು ಮಕ್ಕಳಿಗೋಸ್ಕರ ಅವರಿಗೆ ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಮಾಡಬಹುದು, ಅವರಿಗೆ ಕೆಲವೊಂದು ಫೆಸಿಲಿಟಿ ಕೊಡಬಹುದು ಅನ್ನೋದನ್ನ ಹೇಳುತ್ತೆ. ಸೊ ಪಾಯಿಂಟ್ ನೆನಪಿರ್ಲಿ, ಇಂಥವೆಲ್ಲ ಕೇಳ್ತಾರೆ. ಹದಿನೈದು ಕ್ಲಾಸ್ ನಾಲ್ಕು ಪದೇ ಪದೇ ಹೇಳ್ತಿರ್ತೀನಲ್ಲ, ಯಾರಿಗೆ? ಸೋಷಿಯಲಿ ಅಂಡ್ ಎಜುಕೇಶನಲಿ. ಎಕನಾಮಿ ಅನ್ನೋದು ಬರಲ್ಲ ಇಲ್ಲಿ. ಸೋಷಿಯಲಿ ಅಂಡ್ ಎಜುಕೇಶನಲಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಯಾರು ಹಿಂದುಳಿದಾರಲ್ಲ ಅವ್ರಿಗೆ ನಾವು ಮತ್ತೆ ತಾರತಮ್ಯ ಮಾಡ್ತೀವಿ, ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಅವರಿಗೆ ಫೆಸಿಲಿಟಿ ಕೊಡ್ತೀವಿ ಅಂತ. ಇದು ಹದಿನೈದು ಮೂರು ನಾಲ್ಕು ಐದು ಆರು ಎಲ್ಲ ಡಿಸ್ಕ್ರಿಮಿನೇಷನ್ ಇವು. ಹದಿನೈದು ಕ್ಲಾಸ್ ಒನ್ ಅಂಡ್ ಟೂ ತಾರತಮ್ಯ ಮಾಡಬೇಡಿ ಅಂತ ಹೇಳುತ್ತೆ. ಇದು ಮೂರು ನಾಲ್ಕು ಐದು ಮಾಡ್ತಾ ಇದೀವಿ, but it is a positive, ಮಾಡ್ತೀವಿ ನಾವು ಓಕೆ ಅಂತೇಳಿ ಸಂವಿಧಾನದಲ್ಲಿ ಸೇರಿಸಲಾಗಿದೆ ಇವನ್ನೆಲ್ಲವನ್ನು.
ಓಕೆ, ಇದು ಯಾವಾಗ ಯಾವ ತರ ಬಂತಿದು? ಇದು ಫಸ್ಟ್ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಆಕ್ಟ್ ಯಾವಾಗ ಬಂತು? ನೈನ್ಟೀನ್ ಫಿಫ್ಟಿ ಒನ್ ಅಲ್ಲಿ. ಡೇಟ್ ಕೂಡ ಹೇಳಿದ್ನಲ್ಲ, ಹೇಳಿ ಸ್ನೇಹಿತರೆ, ಈ ಪ್ರೀವಿಯಸ್ ಕ್ಲಾಸ್ ಅಲ್ಲಿ ಡೇಟ್ ಕೂಡ ಹೇಳಿದ್ದೆ, ನೋಡೋಣ ನೆನಪಿದ್ರೆ ಹೇಳಿ, ನೋಡ್ಬಿಟ್ಟು ಹೇಳ್ಬಾರ್ದು, ಹಂಗೆ ಸಾಧ್ಯ ನೆನ್ಪು ಮಾಡ್ಕೋಬೇಕು ಅವನ್ನ. ಚಂಪಕಂ ದೊರೈರಾಜನ್ ವರ್ಸಸ್ ಮದ್ರಾಸ್ ಈ ಕೇಸಲ್ಲಿ ಆ ತರ ಸರ್ಕಾರದ ವಿರುದ್ಧ ತೀರ್ಪು ಬಂದಿರ್ತದಲ್ಲ, ಅದನ್ನ ಅದನ್ನ ರಿಪ್ರೆಸೆಂಟ್ ಮಾಡಿ ನಂತರ ಇದನ್ನ ಸೇರಿಸ್ತಾ ಹಾಕ್ತಾರೆ. ಸ್ಪೆಷ ಸೋಷಿಯಲಿ ಅಂಡ್ ಎಜುಕೇಶನಲಿ ಈ ಬ್ಯಾಕ್ವರ್ಡ್ classes ಅವರಿಗೆ ನಾವು ರಿಸರ್ವೇಶನ್ ಕೊಡ್ತೀವಿ, ತಾರತಮ್ಯ ಮಾಡಿ ರಿಸರ್ವೇಶನ್ ಪಾಸಿಟಿವ್ ಡಿಸ್ಕ್ರಿಮಿನೇಷನ್ ಮಾಡ್ತೀವಿ ಅಂತ ಫಸ್ಟ್ ಈ ಮೀಸಲಾತಿಯನ್ನು ಕೊಟ್ಟಿದ್ದಲ್ಲಿ ವೆರಿ ಫಸ್ಟ್ ಅಮೆಂಡ್ಮೆಂಟ್, ಮೊದಲ ಸಂವಿಧಾನದ ಮೊದಲ ತಿದ್ದುಪಡಿಯಲ್ಲಿ ರಿಸರ್ವೇಶನ್ ಸ್ಟಾರ್ಟ್ ಆಗ್ಬಿಡ್ತದೆ. ಸೋಷಿಯಲಿ ಅಂಡ್ education ಯಾವ ಆರ್ಟಿಕಲ್? ಹದಿನೈದು ಕ್ಲಾಸ್ ಫೋರ್, ಹದಿನೈದನೇ ಆರ್ಟಿಕಲ್ ಉಪಬಂಧ ನಾಲ್ಕು. ಓಕೆ, ಯಾವುದು ಕೃತಿಕರ ಬಂಧ ಅಲ್ಲ, ಉಪಬಂಧ, ಆ ತರ ನೆನ್ಪಿಟ್ಕೊಳ್ಳಿ. ಫಿಫ್ಟೀನ್ ಕ್ಲಾಸ್ ಫೈವ್ ಏನ್ ಹೇಳುತ್ತೆ ಇದು? ಇಲ್ಲಿ admission to educational institution, private education institution ಅಲ್ಲೂ ಕೂಡ ಈ ತರ ಸ್ವಲ್ಪ ರಿಸರ್ವೇಶನ್ ಇರ್ತದೆ. ನೀವು ರಿಸರ್ವೇಶನ್ ಗೌರ್ಮೆಂಟ್ ಸ್ಕೂಲ್ ಇದೆ ಅನ್ಕೊಳ್ಳಿ, ಗೌರ್ಮೆಂಟ್ ಕಾಲೇಜ್ ಅನ್ಕೊಳ್ಳಿ, ಅಲ್ಲಿ ರಿಸರ್ವೇಶನ್ ಇರ್ತದೆ. ಪ್ರೈವೇಟ್ ಕಾಲೇಜಿಗೆ ಹೋಗ್ಬೇಕಾದ್ರೆ ಅಲ್ಲೂ ರಿಸರ್ವೇಶನ್ ಇದೆ. ಪ್ರೈವೇಟ್ ಅಲ್ಲಿ ಇನ್ಕ್ಲೂಡಿಂಗ್ ಪ್ರೈವೇಟ್ education, ನೀವು ಪ್ರೈವೇಟ್ ಸ್ಕೂಲ್ ಮಾಡ್ಕೊಂಡಿವಿ ನಾವು ರಿಸರ್ವೇಶನ್ ಕೊಡಲ್ಲ ಅಂತ ಹೇಳಕ್ ಬರಲ್ಲ. ಹದಿನೈದು ಕ್ಲಾಸ್ ಫೈವ್ ಪ್ರಕಾರ ನೀವು ರಿಸರ್ವೇಶನ್ ಕೊಡಲೇಬೇಕು. ಎಲ್ಲಿ amendment act two thousand five twenty seven percentage O B C ಅವರಿಗೆ ಕೊಡಬೇಕು. But except minority education institution ಇತ್ತು ಅನ್ಕೊಳ್ಳಿ, ಈಗ ಮುಸ್ಲಿಂ ಬಾಂಧವ್ರದ್ದು ಅವ್ರದ್ದು ಯಾವ್ದೋ ಒಂದು education ಇನ್ಸ್ಟಿಟ್ಯೂಷನ್ ಇದೆ, ಅಲ್ಲಿ ಹೋಗಿ ನನಗೂ ರಿಸರ್ವೇಶನ್ ಕೊಡಿ ಅಂತ ಹಂಗೆ ಕೇಳಕ್ಕಾಗಲ್ಲ ಅಲ್ಲಿ. ಯಾಕಂದ್ರೆ ಅವ್ರದ್ದು ಅವ್ರದೇ ಒಂದು ನಡೆಸ್ತಿರ್ತಾರೆ, ಅವ್ರ ಧರ್ಮದ ಆಧಾರಿತವಾಗಿ ಇರ್ತದೆ. ಮೈನಾರಿಟಿ ಅವರಿಗೆ ಕೆಲವೊಂದು ಫೆಸಿಲಿಟಿ ಕೊಟ್ಟಾರ ನಮ್ಮ ಸಂವಿಧಾನದಲ್ಲಿ, ಅದಕ್ಕೋಸ್ಕರ ನೀವು ಅಲ್ಲಿ ಹೋಗಿ ನಾನು ಬರೋಣ ಇಲ್ಲಿ ನಾನು ಬರ್ತೀನಿ ಅಂತ ಅಲ್ಲಿ ಹೋಗಂಗಿಲ್ಲ. ಓಕೆ, ಅರ್ಥ ಆಯ್ತಾ? ಇದು ಎಕ್ಸೆಪ್ಟ್ ಮೈನಾರಿಟಿ ಅನ್ನೋದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಇ ಡಬ್ಲ್ಯೂ ಎಸ್ ಇದೆಯಲ್ಲ, ಅಲ್ಲಿ ಕೂಡ ಇದೆಯಾ ಆ ಥರ? ಎಕನಾಮಿಕಲ್ ವೀಕರ್ ಸೆಕ್ಷನ್ ಇದ್ದಾಗ ಅಲ್ಲಿ ಎಕ್ಸೆಪ್ಟ್ ಮೈನಾರಿಟಿ ಅನ್ನುವಂಥದ್ದು ಇದೆಯಾ? ಈ ಹದಿನೈದು ಕ್ಲಾಸ್ ಆರು ಈಗ ರೀಸೆಂಟ್ ಆಗಿ ಬಂದಿರುವಂತದ್ದು ಒಂದು ನೂರ ಮೂರನೇ ಸಂವಿಧಾನ ತಿದ್ದುಪಡಿ ಎರಡ್ ಸಾವಿರದ ಹತ್ತೊಂಬತ್ತು. ಬಿಲ್ ನಂಬರ್ ಎಷ್ಟು? ಒಂದೂರ ಇಪ್ಪತ್ನಾಲ್ಕು. ಇವೆಲ್ಲ ಬಿಲ್ಗಳ ಸಂಖ್ಯೆ ಕರೆಕ್ಟ್ ಆಗಿ ನೆನ್ಪಿಡ್ಬೇಕು ನೀವು. Ten percent reservation economically weaker section, economic ಅನ್ನೋದು ಸೇರಿಸ್ತಾರೆ. ಈಗ ಸಂವಿಧಾನದಲ್ಲಿ ನಮಗೆ ಆರ್ಥಿಕವಾಗಿ ಹಿಂದುಳಿದವರಿಗೆ ನಾವು ರಿಸರ್ವೇಶನ್ ಕೊಡಬಹುದಾ? ಎಸ್, ಕೊಡಬಹುದು. ಹೇಗೆ? ಹದಿನೈದು ಕ್ಲಾಸ್ ಆರರಲ್ಲಿ ಒಂದೂರ ಮೂರನೇ ಸಂವಿಧಾನ ತಿದ್ದುಪಡಿ ಮೂಲಕ ಬಂದ ಮೇಲೆ ಬಂದಿದೆ. ಮೊದಲೇನಿತ್ತು? ಕೇವಲ ಹದಿನೈದು ನಾಲ್ಕು ಹತ್ತೊಂಬತ್ ನೂರ ಐವತ್ತೊಂದನೇ ಇಸ್ವಿಯಲ್ಲಿ ಸೋಷಿಯಲಿ ಅಂಡ್ ಎಜುಕೇಶನಲಿ ಸಾಮಾಜಿಕವಾಗಿ ಶೈಕ್ಷಣಿಕ ಎರಡೇ ಇದ್ವು. ಅದಕ್ಕೆ ಈ ವಿ ಪಿ ಸಿಂಗ್ ಅವರು ಕೂಡ ಪಾಪ ತಂದಿದ್ರು ಅವರು. ಈಗ ಯಾವ್ದು ಮಂಡಲ್ ಕೇಸನ್ನ ಒ ಬಿ ಸಿ ಅವರಿಗೆ ಟ್ವೆಂಟಿ ಸೆವೆನ್ ಪರ್ಸೆಂಟ್ ರಿಸರ್ವೇಶನ್ ಅಂದಾಗ ಟೆನ್ ಪರ್ಸೆಂಟ್ ಅವರು ತಂದಿದ್ರು. ಅವಾಗ ಸುಪ್ರೀಂ ಕೋರ್ಟ್ ರಿಜೆಕ್ಟ್ ಮಾಡಿ ಕಳಿಸ್ತದೆ ಇಂದಿರಾ ಸಾಹ್ನಿ ಕೇಸಲ್ಲಿ. ನಂತರ ಇದು ಯಾವ ಕೇಸಲ್ಲಿ ಇದನ್ನ ಅಪ್ಹೆಲ್ಡ್ ಮಾಡ್ತು? ಈ ಎಕನಾಮಿಕಲಿ ವೀಕರ್ ಸೆಕ್ಷನ್ ಕೇಸ್ ಅನ್ನೋದು ಇದು ಮಾಡಿದಾರಲ್ಲ, ತುಂಬಾ ಜನ ಏನ್ ಹೇಳ್ತಿದ್ರು, ಇದು ಕೂಡ ಸ್ಕ್ವಾಶ್ ಆಗತ್ತೆ, ಇದು ಸುಪ್ರೀಂ ಕೋರ್ಟ್ ತಿರಸ್ಕಾರ ಮಾಡತ್ತೆ ಅಂತ ಹೇಳಿದ್ರು. ಬಟ್ ಆದ್ರೂ ಇದನ್ನ ಅಪ್ಹೆಲ್ಡ್ ಮಾಡಿದ್ರು. ಯಾವ ಕೇಸಲ್ಲಿ ಅಪ್ಹೆಲ್ಡ್ ಮಾಡ್ತಾರೆ? ಮತ್ತೆ ಇದನ್ನ ಮರು ವಿಚಾರಣೆಗೋಸ್ಕರ ಅರ್ಜಿ ಕೂಡ ಹಾಕಿದ್ರು, ರಿಟ್ ಪಿಟಿಷನ್ ಹಾಕಿದ್ರು, ಅದು ಕೂಡ ಕ್ಯಾನ್ಸಲ್ ಆಗುತ್ತೆ. ಯಾವ ಕೇಸ್ ಅದು ಹೇಳಿ, ಯಾವ ಇಯರ್ ಅನ್ನೋದು ಕೂಡ ಹೇಳಿ. ಓಕೆ, ಅದನ್ನು ಕೂಡ ಎಕ್ಸಾಮ್ ಅಲ್ಲಿ ಈಗ ಆಲ್ರೆಡಿ ಪ್ರೀವಿಯಸ್ ಕ್ಲಾಸಲ್ಲಿ ಹೇಳಿದೆ ನಾನು, ಅದಕ್ಕೋಸ್ಕರ ಇದನ್ನೆಲ್ಲ ನೋಡಿ, ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅದನ್ನ ಹೇಳಿದ್ ನೋಡಿ. ಆರ್ಟಿಕಲ್ ಸಿಕ್ಸ್ಟೀನ್ ಹದಿನೈದರಲ್ಲಿ ಏನೇನಾದ್ರು ಸ್ನೇಹಿತರೆ, ಐದು ಗ್ರೌಂಡ್ಸ್ ಇದಾವು ರಿಲಿಜನ್, ಧರ್ಮ, ರೇಸ್, ಕುಲ, ಕಾಸ್ಟ್, ಈ ತರ ಜಾತಿ, ಸೆಕ್ಸ್, ಲಿಂಗ ಆಧಾರಿತ, ಪ್ಲೇಸ್ ಆಫ್ ಬರ್ತ್, ಇದನ್ನ ಡಿಸ್ಕ್ರಿಮಿನೇಷನ್ ಮಾಡೋಂಗಿಲ್ಲ. ಎರಡನೇದ್ದು ಕೂಡ ಈ ಯಾವುದೇ ಸಿಟಿಜನ್ಸ್ಗೆ ಈ ತರ ಈ ಬೇರೆ ಬೇರೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬರಕ್ ಡಿಸ್ಕ್ರಿಮಿನೇಷನ್. ಎರಡಷ್ಟೇ ಆರ್ಟಿಕಲ್ ನಿಜವಾದದ್ದು. ನೆಕ್ಸ್ಟ್ ಇರೋದೆಲ್ಲ ನಿಮಗೆ ಅಪವಾದಗಳು, ಎಕ್ಸೆಪ್ಷನ್ಗಳು. ಅಂದ್ರೆ ಇಂತಿಂತವ್ರಿಗೆ ನಾವು ಕೊಡ್ತಾ ಹೋಗ್ತೀವಿ, ಎಕನಾಮಿಕಲ್ ಇದ್ದವ್ರಿಗೆ ಕೊಡ್ತೀವಿ ಅಂತ ಅದಕ್ಕೆ ಸಂವಿಧಾನ ತಿದ್ದುಪಡಿ ಮೂಲಕ ಸೇರಿಸ್ತಾ ಹೋಗ್ತಾರೆ. ಇದು ಯಾವ ಹದಿನೈದು ಕ್ಲಾಸ್ ಐದು ಯಾವಾಗ ಬಂದಿದ್ದು? Ninety third constitution amendment two thousand five ಅಲ್ಲಿ. ಓಕೆ, ಹದಿನೈದು ಕ್ಲಾಸ್ ನಾಲ್ಕು ಏನಾಗ್ತಿದ್ದು? ಇದು first constitution amendment nineteen fifty one, very first constitution amendment ಆ ಥರ ಸೇರಿಸ್ತಾ ಹೋಗ್ತಾರೆ. ಓಕೆ, ಸೊ ಅವೆಲ್ಲ ನೆನಪಿರ್ಲಿ, ನಿಮ್ಗೆ ಕೇಳ್ತಾರ ಅದು. ಅಂಡ್ ಹದಿನಾರನೇ ಆರ್ಟಿಕಲ್ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ರಿಸರ್ವೇಷನ್ಗೆ, ಎಸ್ಪೆಷಲಿ ಜಾಬ್ ರಿಸರ್ವೇಷನ್. ಇದು ಎನ್ ಎಂಪ್ಲಾಯ್ಮೆಂಟ್ಗೆ ಸಂಬಂಧಪಟ್ಟಿದ್ದು. ಇದು ಎದಕ್ಕೆ ಸಂಬಂಧಪಡುತ್ತಿದ್ದು? ನಿಮಗೆ ತಾರತಮ್ಯ ಮಾಡೋಂಗಿಲ್ಲ, ಎಂಪ್ಲಾಯ್ಮೆಂಟ್ಗೆ ಸಂಬಂಧ ತಾರತಮ್ಯ ಮಾಡೋಂಗಿಲ್ಲ. ಇದು ಶೈಕ್ಷಣಿಕವಾಗಿ ಇರ್ತದೆ. ಇದು ಹದಿನೈದನೇ ಆರ್ಟಿಕಲ್ ಶೈಕ್ಷಣಿಕವಾಗಿ ಆ ಥರ ಸೋಷಿಯಲಿ, ಎಜುಕೇಶನಲಿ ತಾರತಮ್ಯ ಮಾಡಬಾರ್ದು ಅಂತ ಹೇಳುತ್ತೆ. ಬಟ್ ಇದು ನಮ್ಗೆ ಎಂಪ್ಲಾಯ್ಮೆಂಟ್ಗೆ ಹೇಳೋದು ಯಾವುದು? ಹದಿನಾರು. ನೀವು ನೌಕರಿ ತಗೊಂತ ಇರೋದು ಈಗ ಇದಕ್ಕೆ ಸಂಬಂಧಪಟ್ಟಂಗೆ ರಿಸರ್ವೇಷನ್ ಸಿಗ್ತಾ ಇರೋದು ನಿಮಗೆ. ಇಕ್ವಾಲಿಟಿ ಆಫ್ ಅಪಾರ್ಚುನಿಟಿ ಎಲ್ಲರಿಗೂ ಕೊಡಬೇಕು ನೀವು. ಅಂದ್ರೆ ಆಲ್ ಸಿಟಿಜನ್, ಸಿಟಿಜನ್ ಅಂದ್ರೆ ಏನು? ಓನ್ಲಿ ಭಾರತೀಯ ಸಿಟಿಜನ್ಸ್ಗೆ ಅಷ್ಟೇ, ಭಾರತೀಯ ಪೌರತ್ವ ಹೊಂದಿದವರಿಗೆ ಅಷ್ಟೇ. ಬೇರೆ ನೀವು ಫಾರಿನರ್ ಬಂದು ನನಗೂ ಕೊಡಿ ಜಾಬ್ ಅಂದ್ರೆ ಅವರಿಗೆಲ್ಲ ಕೊಡಕ್ಕಾಗಲ್ಲ. Okay, only for Indian citizens ಯಾವ್ಯಾವ ಆರ್ಟಿಕಲ್ ನೆನಪಿದೆಯಾ ಹೇಳಿ ಕಮೆಂಟ್ ಮಾಡಿ ನೋಡೋಣ. ಓನ್ಲಿ ಫಾರ್ ಇಂಡಿಯನ್ ನೆನ್ಪಿಟ್ಕೊಳ್ಳಿ, ಪದೇ ಪದೇ ರಿಪೀಟ್ ಮಾಡ್ಕೋಬೇಕು ಅವನ್ನೆಲ್ಲ. ಇಲ್ಲಿಂದ ಮತ್ತೆ ಅಪವಾದ ಸ್ಟಾರ್ಟ್ ಆದ್ ನೋಡಿ. ಇದು ಹದಿನಾರು ಒಂದು ಮತ್ತು ಹದಿನಾರು ಎರಡು ನಿಜವಾದ ಆರ್ಟಿಕಲ್, ಮೂರನೇ ಆರ್ಟಿಕಲ್ ಮತ್ತೆ ಸ್ಟಾರ್ಟ್ ಆಯ್ತು. ಏನು? parliament ಗೆ ಅಧಿಕಾರ ಇದೆ. ಯಾವ್ದ್ರ ಬಗ್ಗೆ ಅಧಿಕಾರ ಇದೆ parliament ಗೆ? Residence as a condition of certain employment. ಈಗ ರೆಸಿಡೆನ್ಸ್ ಅನ್ನ ಕಂಡೀಷನ್ ಹಾಕ್ಬೋದು, ಹಾಕ್ಬೋದಾ? ಈಗ ನೀವು ತ್ರೀ ಸೆವೆಂಟಿ ಒನ್ ಜೆ ಇದೆ, ಆ ಆರ್ಟಿಕಲ್ ಪ್ರಕಾರ ರಿಸರ್ವೇಶನ್ ತಗೋಬೇಕಂದ್ರೆ ಏನ್ ಮಾಡ್ಬೇಕು ನೀವು? ಆ ಏಳು ಜಿಲ್ಲೆಯಲ್ಲಿ ಅವರು ಆಗಿರ್ಬೇಕು, ನೀವು ಜಿಲ್ಲೆಯವರು ಆಗಿರ್ಬೇಕು. ಸೊ ಕಂಡೀಷನ್ ಹಾಕ್ಬೋದಾ? ಯಾವ ಆರ್ಟಿಕಲ್ ಹೇಳುತ್ತೆ ಹಾಗಾದ್ರೆ? ತ್ರೀ ಸೆವೆಂಟಿ ಒನ್ ಜೆ ಇದರಲ್ಲಿ ನಿಮಗೆ ಆ ಒಂದು ಏಳು ಜಿಲ್ಲೆಯವರೇ ಇರಬೇಕು. ಎಲ್ಲಿ ಹೇಳುತ್ತೆ? ನಮ್ಮ ಹದಿನಾರನೇ ಆರ್ಟಿಕಲ್ ಕ್ಲಾಸ್ ತ್ರೀ ಅಲ್ಲಿ ಹೇಳುತ್ತೆ. ಓಕೆ, ಸೊ ಜಾಬ್ ಇರೋದ್ರಿಂದ ಅದಕ್ಕೋಸ್ಕರ ಇನ್ ಡೀಟೇಲ್ ಆಗಿ ಕೇಳ್ತಾರೆ ಮೀಸಲಾತಿ ಅಂದಾಗ, ಅದಕ್ಕೋಸ್ಕರ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ಇದು KAS IAS ಅಷ್ಟೇ ಇಂಪಾರ್ಟೆಂಟ್ ಆಗ್ತದೆ. ಕೆಲವೊಂದ್ಸಲ PSI ಅಲ್ಲಿ ಒಂದೊಂದ್ಸಲ ಕ್ಲಾಸ್ ಕೇಳೋ ಸಾಧ್ಯತೆ ಇರ್ತದೆ, ಅದನ್ನು ನೋಡ್ಬೇಕು. ಮಂಡಲ್ ಕೇಸ್, ಈ ಸಬ್ ರಿಜಿಸ್ಟರ್ ಅಂತ ಇದ್ರಲ್ಲಿ ಅಲ್ಲೂ ಕೂಡ ಟಫ್ ಬರ್ತದೆ. ಇದನ್ನೆಲ್ಲ ನೀಟಾಗಿ ಒಂದ್ಸಲ ಓದಿ, ಎಲ್ಲ ಮುಂಬರೋ ಈ ಸಬ್ ರಿಜಿಸ್ಟರ್ ಅವೆಲ್ಲ ಕರೀತಾರೆ, ಈ FDA ಕೂಡ ಟಫ್ ಆಗ್ತದೆ. ಒಂದ್ಸಲ ಜಾಬ್ ಹಾಕೊಂಡು ನೀಟಾಗಿ ಓದ್ಬೇಕು. ನೀವು ಅರ್ಧಂಬರ್ಧ ಓದಿದ್ರೆ ರಿಸಲ್ಟ್ ಅರ್ಧಂಬರ್ಧ ಆ ಥರ ಆಗ್ತದೆ. ಚೆನ್ನಾಗಿ ಓದಿ ಒಂದ್ಸಲ. ಮಂಡಲ್ ಕೇಸ್ ಯಾವಾಗಿದು? Famous case nineteen ninety two. ಎಷ್ಟು ಜನ ಜಡ್ಜ್ ಇದ್ರು ಸ್ನೇಹಿತರೆ? ಎಷ್ಟು ಜನ ಜಡ್ಜ್ ಹೇಳ್ಬೋದಾ? ಕಮೆಂಟ್ ಮಾಡಿ. ಒಂಬತ್ತು ಜನ ಜಡ್ಜ್ ಇದು. ಇದರಲ್ಲಿ ತೀರ್ಪು ಹೇಗೆ ಬಂತು? Six is to three. Six ಆರು ಜನ ಪರವಾಗಿ ಅಂದ್ರು ಮೂರು ಜನ ಮತ್ತೆ ಉಲ್ಟಾ ಇದ್ದ ಬಿಡ್ತಾರೆ. ಜಡ್ಜರ್ ಅವ್ರೇನು ಪೂರ್ತಿ ಉಷ್ಟ್ರು ಸೇಮ್ ಇರ್ತಾರ? ನಾನು ಒಂದು ಬೇರೆ ಹೇಳೋಣ ಅಂತ. ಈಗ ನಿಮ್ಮ ಮನ್ಯಾಗ ಹೋಗಿ ಯಾವ್ದೋ ಒಂದು ವಿಷಯದ ಬಗ್ಗೆ ಡಿಸ್ಕಸ್ ಮಾಡಿ, ಎಲ್ಲರೂ ನೀವು ಒಂದೇ ವಿಷಯಕ್ಕೆ ಬರೋದೇ ಇಲ್ಲ. ಒಂದು ಜನ ಅಪೋಸಿಟ್ ಇರ್ತದೆ, ಒಂದು ಜನ ಪರವಾಗಿರ್ತಾರೆ. ಈ ತರ ಈ ಜಡ್ಜ್ ಕೇಸಲ್ಲಿ ಸಿಕ್ಸ್ is to three ಅಲ್ಲಿ ತೀರ್ಪು ಬರ್ತದೆ Mandal case. Article sixteen clause four ಏನ್ ಹೇಳುತ್ತೆ ಮಂಡಲ್ ಕೇಸ್ ಅದು? ಆ ಮಂಡಲ್ ಇದರಲ್ಲಿ ಬ್ಯಾಕ್ವರ್ಡ್ classes ಗೆ ರಿಸರ್ವೇಶನ್ ಕೊಡಿ ಜಾಬ್ಸ್ ಅಲ್ಲಿ ಅಂತ ಹೇಳುತ್ತೆ. ಬ್ಯಾಕ್ವರ್ಡ್ ಕ್ಲಾಸ್ ಅಂದ್ರೆ ಕೇವಲ ಒಬಿಸಿನ ಸ್ನೇಹಿತರೆ? ಇಲ್ಲ. Backward class also includes S C and S T. ಇದು ಮೋಸ್ಟ್ ಇಂಪಾರ್ಟೆಂಟ್ ನೆನ್ಪಿಡಿ, ತುಂಬಾ ಜನ ಮಿಸ್ ಹೊಡೆಯೋದೇ ಇಲ್ಲಿ. ಬ್ಯಾಕ್ವರ್ಡ್ ಕ್ಲಾಸ್ ಅಂದ್ರೆ S C and S T ಈ ಮೀನಿಂಗ್ ಅಲ್ಲಿ ಈಗ ನಾರ್ಮಲ್ ಆಗಿ ನಿಮಗೆ ಬ್ಯಾಕ್ವರ್ಡ್ ಕ್ಲಾಸ್ ಯಾವ್ದು ಅಂತ ಕೇಳಿದ್ರೆ ಎಸ್ ಸಿ ಎಸ್ ಟಿ ಅಂತ ಹಂಗೆ ಹೇಳೋಂಗಿಲ್ಲ. ಬ್ಯಾಕ್ವರ್ಡ್ classes ಈ ಮಂಡಲ್ ಕೇಸ್ ತೀರ್ಪಿನ ಪ್ರಕಾರ ಎಸ್ ಸಿ ಎಸ್ ಟಿ ಕೂಡ ಬ್ಯಾಕ್ವರ್ಡ್ ಕ್ಲಾಸ್ ಅಂಡರ್ ಅಲ್ಲಿ ಅಂತ ಅಂದಂಗೆ, ಅವ್ರಿಗೂ ಕೊಡಿ ಅಂತ ಅಂದಂಗೆನೆ ಜಾಬ್ ಇದು. ಓಕೆ, ಸಿಕ್ಸ್ಟೀನ್ ಕ್ಲಾಸ್ ಫೋರ್ ಹೌದಲ್ವಾ, ಮಂಡಲ್ ಕೇಸ್. ಈಗ education ಬಗ್ಗೆ ಯಾವ್ದು ಹೇಳಿದ್ವಲ್ಲ, ಯಾವ ಕ್ಲಾಸ್ ಇದೆ ಕಮೆಂಟ್ ಮಾಡಿ. ಈಗ ಉದ್ಯೋಗಕ್ಕೆ ಸಿಕ್ಸ್ಟೀನ್ ಕ್ಲಾಸ್ ಫೋರ್ ಅಂದ್ವಿ, education ಗೆ ಯಾವ್ದಿದೆ ಅದು clause? Article sixteen clause two, seven grounds, ಏಳು ಗ್ರೌಂಡ್ ಬಗ್ಗೆ ಏಳು ವಿಷಯಗಳ ಬಗ್ಗೆ ಹೇಳುತ್ತೆ. ನಮ್ಮ ಹದಿನೈದು ಕ್ಲಾಸ್ ಟೂ ಅಲ್ಲಿ ಎಷ್ಟು ಹೇಳಿದ್ವಲ್ಲ ಸ್ನೇಹಿತರೆ, ಎಷ್ಟು ಗ್ರೌಂಡ್ ಇದು ಅದನ್ನ ಅಲ್ಲಿ ಸೇಮ್ ಅದೇ ಗ್ರೌಂಡ್. ರಿಲಿಜನ್ ಸ್ಟಾರ್ಟ್ ಆಗುತ್ತೆ, ರೇಸ್ ಇದೆ, ಕಾಸ್ಟ್ ಇದೆ, ಸೆಕ್ಸ್ ಇದೆ, ಪ್ಲೇಸ್ ಆಫ್ ಬರ್ತ್, ಇವೆಲ್ಲ ಇದು ಇದು ಇವೆರಡು ಎಕ್ಸ್ಟ್ರಾ ರಾಜಕುಮಾರ್ ಇವ್ರು ಬಂದಿದ್ದಾರೆ ನೋಡಿ. ಡಿಸೆಂಟ್ ಅಂಡ್ ರೆಸಿಡೆನ್ಸ್ ಇವೆರಡನ್ನು ಕೂಡ ಎಕ್ಸ್ಟ್ರಾ ಸೇರಿಸಲಾಗ್ತದೆ. ಹದಿನೈದು ಮತ್ತು ಹದಿನಾರಕ್ಕೆ ಇರುವಂತದ್ದು ಇವೆರಡು ಡಿಫರೆನ್ಸ್. ಇವೆಲ್ಲ ಇನ್ ಡೀಟೇಲ್ ಆಗಿ ಕೂಡ ಅದು ಕೇಸ್ ಸ್ಟಡಿ ಎಲ್ಲ ಬರ್ತದೆ, ಎಕ್ಸಾಮ್ ಅಲ್ಲಿ ಯಾವ ರೀತಿ ಬರ್ತದೆ ಅಂತ ಮತ್ತೆ ಚರ್ಚೆ ಮಾಡೋಣ. ಅಟ್ಲೀಸ್ಟ್ ಇಲ್ಲಿ ನಿಮಗೆ ಈ ಏಳು ಪಾಯಿಂಟ್ ಇಷ್ಟು ಡೀಟೇಲ್ ಇಷ್ಟು ಕೇಳ್ಬಿಡ್ತಾರೆ ನಿಮ್ಗೆ. ಆಪ್ಷನ್ ಹಾಕಿ ಕೊಟ್ಬಿಟ್ಟು ಇದರಲ್ಲಿ ಯಾವ್ದು ಬರುತ್ತೆ, ಹದಿನಾರನೇ ಆರ್ಟಿಕಲ್ ಅಲ್ಲಿ ಯಾವ್ದಕ್ಕೆ ಡಿಸ್ಕ್ರಿಮಿನೇಷನ್ ಮಾಡೋಂಗಿಲ್ಲ, ಈ ತರ ಕೇಳಿದಾಗ ಇಲ್ಲಿ ಏಳು ಪಾಯಿಂಟ್ ನೆನ್ಪಿಡ್ಬೇಕು. ಐದಂತೂ ಸೇಮ್ ಇದಾವ, descent and residence extra. Okay, ಇದೇನಿದೆ ಹದಿನಾರನೇ ಒಂದನೇ ಆರ್ಟಿಕಲ್, ಆ ಸ್ಕೋಪ್ ಆರ್ಟಿಕಲ್ ಹಂಗಂದ್ರೆ ಏನು ಅಂತ ಹೇಳುತ್ತೆ. ಎರಡನೇ ಆರ್ಟಿಕಲ್ ಅಲ್ಲಿ ಸೆವೆನ್ ಗ್ರೌಂಡ್ಸ್ ಇದಾವೆ, ಸೆವೆನ್ ಗ್ರೌಂಡ್ಸ್ ಯಾವ್ದಂತ ನೆನ್ಪಿಡ್ಬೇಕು, ಎಕ್ಸಾಮ್ ಅಲ್ಲಿ ಹೇಳ್ತಾರೆ. ಹದಿನಾರು ಕ್ಲಾಸ್ ಮೂರಲ್ಲಿ ಇದರಲ್ಲಿ ಸೇರಿಸ್ತಾರೆ ನೋಡಿ, ರೆಸಿಡೆನ್ಸ್ ಆಸ್ ಎ ಕಂಡೀಷನ್. ನೀವು ಜಾಬ್ ಈಗ ನಮ್ಮ ಕರ್ನಾಟಕದ ಜಾಬ್ ಇದೆ ಅನ್ಕೊಳ್ಳಿ, ಕರ್ನಾಟಕದ ಜಾಬ್ ಬೇರೆ ಯಾರು ಡೆಲ್ಲಿ ಉತ್ತರ ಪ್ರದೇಶ ಅವರೆಲ್ಲ ಬಂದ್ರೆ ಅಷ್ಟು ಜಾಬ್ ಕೊಡೋಕ್ಕಾಗತ್ತಾ? ರೆಸಿಡೆನ್ಸ್ ಅನ್ನೋದು ಒಂದು ಕಂಡೀಷನ್ ಸೇರಿಸ್ತಾರೆ. ತ್ರೀ ಸೆವೆಂಟಿ ಒನ್ ಜೆಗಂತೂ ನಮ್ಮ ಕನ್ನಡಿಗರಿಗೆ ಸಿಗಲ್ಲ, ಆ ಜಿಲ್ಲೆಯಲ್ಲಿ ಇದ್ದವರಿಗೆ ಮಾತ್ರ ರೆಸಿಡೆನ್ಸ್ ಅಂತ ಕಂಡೀಷನ್ ಹಾಕ್ಬೋದು. ಇದನ್ನ ಯಾರು ಹಾಕ್ಬೋದು? ಕರ್ನಾಟಕ ರಾಜ್ಯ ಸರ್ಕಾರ ಮಾಡತ್ತಾ? ಇಲ್ಲ, parliament ಇಗೆ ಅಧಿಕಾರ ಇದೆ. Okay right. ಇಲ್ಲಿ ಹದಿನಾರು ಕ್ಲಾಸ್ ಫೋರ್ ಈ ಬ್ಯಾಕ್ವರ್ಡ್ ಕ್ಲಾಸ್ ಮಂಡಲ್ ಕೇಸ್ ಬರುತ್ತಲ್ಲ, ಆ ಮಂಡಲ್ ಕೇಸ್ ಪ್ರಕಾರ ಬ್ಯಾಕ್ವರ್ಡ್ ಕ್ಲಾಸಿಗೆ ರಿಸರ್ವೇಶನ್ ಕೊಡಿ ಅಂತ ಬರುತ್ತೆ. ಇದು ಫೇಮಸ್ ಇರುವಂತದ್ದು ಹದಿನಾರು ಫೋರ್ ಎ, ಇದು ಪ್ರಮೋಷನ್ಗೋಸ್ಕರ ಕೊಡು ಅಂತ ಹೇಳುತ್ತೆ. ಪ್ರಮೋಷನ್ಗೋಸ್ಕರ ಇಲ್ಲಿ ಅಂದ್ರೆ ಎಸ್ ಸಿ ಎಸ್ ಟಿ ಕಮ್ಯುನಿಟಿಗೆ ಅಷ್ಟೇ, ಒ ಬಿ ಸಿಗೆ ಇರಲ್ಲ. ಎಸ್ ಸಿ ಎಸ್ ಟಿ ಅವರು ಪ್ರಮೋಷನ್ ಅಲ್ಲಿ ಕೂಡ ಅವರಿಗೆ ಮೀಸಲಾತಿ ಕೊಡಿ, ಮೀಸಲಾತಿ ಕೊಡಿ ಅಂತ ಹೇಳ್ತಾರೆ. ಇದು ಯಾವ ಸಂವಿಧಾನ ತಿದ್ದುಪಡಿ ಹೇಳ್ಬೋದಾ? ತಿದ್ದುಪಡಿ ಮತ್ತು ಈ ವರ್ಷವನ್ನ ಹೇಳಿ ಸ್ನೇಹಿತರೆ, ಕಮೆಂಟ್ ಮಾಡಿ. ಇದು ಕೂಡ ಸಂವಿಧಾನ ತಿದ್ದುಪಡಿ ಮೂಲಕ ಆಗುತ್ತೆ. ಯಾವ ಸಂವಿಧಾನ ತಿದ್ದುಪಡಿ ಅನ್ನೋದನ್ನ ಹೇಳಿ. ಓಕೆ, ಫೋರ್ ಬಿ ಇವೆರಡು ಇದು ಕೂಡ ಕ್ಯಾರಿ ಫಾರ್ವರ್ಡ್ ರೂಲ್ ಅಂತಂದ್ರೆ ಇಲ್ಲಿ ಅನ್ಫಿಲ್ಡ್ ವೇಕೆನ್ಸೀಸ್. ಮೊದ್ಲು ಏನಾಕಿತ್ತು, ಎಸ್ ಸಿ ಎಸ್ ಟಿ ಅವರು ತುಂಬಾ ಪಾಪ ಆ ಜನಾಂಗದಲ್ಲಿ ಓದಿರ್ತಿದ್ದಿಲ್ಲ ಅಷ್ಟೊಂದ್ ಜನ, ಅವ್ರಿಗೆ ರಿಸರ್ವೇಶನ್ ಎಷ್ಟೋ ಒಂದು ನೌಕರಿ ಈಗ ಮುನ್ನೂರ ಎಂಬತ್ನಾಲ್ಕು ಸೀಟ್ ಕರೆದಾರ ಅನ್ಕೊಳ್ಳಿ, ಅದರಲ್ಲಿ ಒಂದು ಅರವತ್ತು seat S C S T ಅವರಿಗೆ ಇಟ್ಟಿದ್ದಾರೆ ಅಂತ ಅನ್ಕೊಳ್ಳಿ. ಎಸ್ ಸಿ ಅಲ್ಲಿ ಅರವತ್ತು ಜನ ಬರೋದೇ ಇಲ್ಲ, ಅವರು ಅರವತ್ತು ಜನ ಸೆಲೆಕ್ಟೇ ಆಗಲ್ಲ, ಎಷ್ಟು ಕಡಿಮೆ ಮಾರ್ಕ್ಸ್ ಅಂದ್ರೂ ಆಗಿಲ್ಲ ಅಂತ ಅನ್ಕೊಳ್ಳಿ. ಅವಾಗ ಏನಾಗುತ್ತೆ, ಉಳಿತದಲ್ಲ ಅದನ್ನ ಕ್ಯಾರಿ ಫಾರ್ವರ್ಡ್ ಮಾಡಿ ನೆಕ್ಸ್ಟ್ ಇನ್ನೊಂದ್ಸಲ KAS ಕರೀತಾರಲ್ಲ ಅಲ್ಲಿ ತಗೊಳ್ಳಿ ಅದನ್ನ ಅಂತ ಹೇಳ್ತಾರ ಅವರು. ಅಲ್ಲಿ ಅರವತ್ತು ಜನ ವೇಕೆನ್ಸಿ ಇತ್ತು, ನಲ್ವತ್ತು ಜನ ಅಷ್ಟೇ ಸೆಲೆಕ್ಟ್ ಆಗಿದ್ದಾರೆ, ಇನ್ನಿಪ್ಪತ್ತು ಉಳಿದ್ರಲ್ಲ, ಮುಂದಿನ ಸಲ ಎಷ್ಟು ಎಸ್ ಸಿ ಕೊಟ್ಟಿರ್ತಾರ ಅದು ಪ್ಲಸ್ ಇದು ಸೇರಿಸಬೇಕು ಅಂತ ಹೇಳ್ತಾರೆ.
ಅದು ಯಾಕೆ ನಮ್ಮ ಈ ಒಂದು ಕೇಸಲ್ಲಿ, ಇಂದಿರಾ ಸಾಹ್ನಿ ಕೇಸಲ್ಲಿ ಏನ್ ಹೇಳ್ತಾರೆ, ಫಿಫ್ಟಿ ಪರ್ಸೆಂಟ್ ಅನ್ನ ಕ್ರಾಸ್ ಆಗುವಂಗಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವೆರಡೂ ಸಂವಿಧಾನ ತಿದ್ದುಪಡಿಯನ್ನ ತರ್ತಾರೆ, ಸಂವಿಧಾನ ತಿದ್ದುಪಡಿ ಮೂಲಕ ಸೇರಿಸ್ತಾರೆ. ಇದರ ಸಂವಿಧಾನ ತಿದ್ದುಪಡಿ ನಂಬರ್ ಎಷ್ಟು, ಇದರ ಸಂವಿಧಾನ ತಿದ್ದುಪಡಿ ನಂಬರ್ ಎಷ್ಟು ಹೇಳ್ತೀರಾ? ಹೇಳಿ ಸ್ನೇಹಿತರೆ ನೋಡೋಣ. ಇವೆರಡು ಕೂಡ ಯಾವಾಗ ಇಂದಿರಾ ಸಾಹ್ನಿ ಕೇಸ್ ಆದ ನಂತರ ಅದ, ಯಾಕಂದ್ರೆ ಆ ಕೇಸ್ ಬಂತಲ್ಲ ಸುಪ್ರೀಂ ಕೋರ್ಟ್ ಬಂದ ತಕ್ಷಣ ಈಗ ಆಯ್ತು, parliament ಅವರು ನಾವು ಮತ್ತೊಂದು ತಿದ್ದುಪಡಿ ಮಾಡ್ತೇನೆ ಅಂತ ತಿದ್ದುಪಡಿ ಮಾಡಿ ತಂದಿದ್ದಾರೆ ಇದನ್ನ. ಕ್ಯಾರಿ ಫಾರ್ವರ್ಡ್ ರೂಲ್ ಯಾಕಂದ್ರೆ ಫಿಫ್ಟಿ ಪರ್ಸೆಂಟ್ ಕ್ರಾಸ್ ಆಗತ್ತಲ್ಲ. ಈ ಕಾನ್ಸೆಪ್ಟ್ ಅರ್ಥ ಆಯ್ತಾ ನಾನು ಹೇಳಿದ್ದು? ಈಗ ಎಕ್ಸಾಂಪಲ್, ಈ ವರ್ಷ ಮುನ್ನೂರ ಎಂಬತ್ನಾಲ್ಕು ಸೀಟಲ್ಲಿ ಅರವತ್ತು ಸೀಟ್ ಎಸ್ ಸಿ ರಿಸರ್ವೇಶನ್ ಇತ್ತ, ಬರೀ ನಲ್ವತ್ತೈದು ಜನ ಸೆಲೆಕ್ಟ್ ಆದ್ರೆ ಇನ್ನು ಇಪ್ಪತ್ತು ಉಳಿತಾರಲ್ಲ. ಮುಂದಿನ ವರ್ಷ ಮತ್ತೆ ನಾಲ್ಕುನೂರು ಕರೀತಾರ ಅಂತ ಅನ್ಕೊಳ್ಳಿ. ಆಲ್ಮೋಸ್ಟ್ ಕರೆಯಲ್ಲ, KAS ಅಷ್ಟು ಈಜಿಯಾಗಿ ಒಂದೇ ವರ್ಷಕ್ಕೆ ಕರೀತಾರ ಅಂತ ಅನ್ಕೊಳ್ಳಿ. ಇಮ್ಯಾಜಿನ್ ಮಾಡಿ, ಎಂಜಾಯ್ ಮಾಡಿ ಇಮ್ಯಾಜಿನ್ ಅಲ್ಲಿ. ಸೊ ಕರೀತಾರ ಅಂತ ಅನ್ಕೊಳ್ಳಿ. ಅಲ್ಲಿ ಮತ್ತೆ ಅರವತ್ತು ಸೀಟ್ ಇದ್ದು ಅಂದ್ರೆ ಎಸ್ ಸಿ ಅವರಿಗೆ ಈಗ ಟೋಟಲ್ ಎಷ್ಟೇ ಆದಂಗ ಆಯ್ತು ರಿಸರ್ವೇಶನ್. ಆ ಮುಂದಿನ ಸಲ ಕರೆದಂತ ಅರವತ್ತು, ಈಗ ಈ ಸಲ ಉಳಿದಿದ್ವಲ್ಲ ಇಪ್ಪತ್ತು, ಟೋಟಲ್ ಎಂಬತ್ತು ಸೀಟ್ ಅವ್ರು ಕೊಡಬೇಕು. ಅದನ್ನೇ ಕ್ಯಾರಿ ಫಾರ್ವರ್ಡ್ ರೂಲ್ ಅನ್ನೋದು. ಅದನ್ನೇ ಆರ್ಟಿಕಲ್ ಹದಿನಾರು ಕ್ಲಾಸ್ ಬಿ ಬಿ ಏನ್ ಹೇಳುತ್ತಲ್ಲ ಫೋರ್ ಬಿ ಅದನ್ನ ಹೇಳುತ್ತೆ. ಇದು ಯಾವ ತಿದ್ದುಪಡಿ ಮೂಲಕ ಬಂತು ಕಮೆಂಟ್ ಮಾಡಿ ಹೇಳಿ. ಓಕೆ ರೈಟ್, ಫೋರ್ ಎ ಇದು ಯಾವ ಸಂವಿಧಾನ ತಿದ್ದುಪಡಿ? ಪ್ರಮೋಷನ್ ಅಲ್ಲಿ ಎಸ್ ಸಿ ಎಸ್ ಟಿ ಅವರಿಗೆ, ಒ ಬಿ ಸಿ ಅವರಿಗೆ ಕೊಡ್ತೇವಾ ರಿಸರ್ವೇಶನ್ ಪ್ರಮೋಷನ್ ಅಲ್ಲಿ? ಇಲ್ಲ. ಒ ಬಿ ಸಿ ರಿಸರ್ವೇಶನ್ ಇದೆ, ನಾರ್ಮಲ್ ಇದೆ, ಸ್ಟಾರ್ಟಿಂಗ್ ರಿಕ್ರೂಟ್ಮೆಂಟ್ ಅಲ್ಲಿ ನೇಮಕಾತಿಯಲ್ಲಿ ಇದೆ, ಪ್ರಮೋಷನ್ ಅಲ್ಲಿ ಇಲ್ಲ. Only S C S T ಅವರಿಗೆ ಇರ್ತದೆ. ಪ್ರಮೋಷನ್ ಹೇಗಾಗುತ್ತೆ? ಪ್ರಮೋಷನ್ ಈಗ ನೀವು ಗ್ರೂಪ್ ಬಿ ಇದ್ರಿ, ನಾ ಆಲ್ರೆಡಿ ಹೇಳಿದ್ದೆ. ಈಗ ಯಾರೋ ಫಸ್ಟ್ ರ್ಯಾಂಕ್ ಯಾರೋ ಜಿ ಎಂ ಅವ್ರು ಇದ್ರಿ, ಸೆಕೆಂಡ್ ರ್ಯಾಂಕ್ ಯಾವ್ದೋ ಒ ಬಿ ಸಿ ಅವ್ರು ಇದ್ರಿ, ಥರ್ಡ್ ಈ ತರ ಇದ್ರಿ. ಒಂದು ಮುನ್ನೂರ ಎಂಬತ್ನಾಲ್ಕರಲ್ಲಿ ಈ ತರ ಅರವತ್ತನೇ ರ್ಯಾಂಕ್ ಎಸ್ ಸಿ ಅವ್ರು ಇದಾರೆ ಅಂತ ಅನ್ಕೊಳ್ಳೋಣ. ಈಗ ಗ್ರೂಪ್ ಬಿ ಹಾಕಿರಿ ನೀವು, ಗ್ರೂಪ್ ಬಿ ಪೋಸ್ಟ್ ಅನ್ನ ಇಷ್ಟು ಜನ ತಗೊಂಡಿರಿ, ತಹಶೀಲ್ದಾರ್ ಇಷ್ಟು ಜನ ಆಗಿರಿ ಅನ್ಕೊಳ್ಳಿ. ಅರವತ್ತನೇ ರ್ಯಾಂಕ್ ಎಸ್ ಸಿ ಅರವತ್ತೊಂದು ಅಥವಾ ಇಲ್ಲಿ ಒಂದು ಎಪ್ಪತ್ತು ಅನ್ಕೊಳ್ಳೋಣ ಎಕ್ಸಾಂಪಲ್, ಎಪ್ಪತ್ತಕ್ಕೆ ಎಸ್ ಟಿ ಇದಾರೆ. ಈ ಮಧ್ಯದಲ್ಲಿ ಕೂಡ ಜನರಲ್ ಕ್ಯಾಟಗರಿ ಬಂದಾರ ಅನ್ಕೊಳ್ಳಿ. ಈಗ ಪ್ರಮೋಷನ್ ಯಾರಿಗೆ ಕೊಡ್ಬೇಕಲ್ಲ, ಕೊಡ್ಬೇಕಾದ್ರೆ ಯಾರಿಗೆ ಕೊಡ್ತಾರೆ? ಫಸ್ಟ್ ಕೊಡೋದೇ ಇವರಿಗೆ. ಅರವತ್ತನೇ ರ್ಯಾಂಕ್ ಇದ್ರು ಇವ್ರಿಗೆ ಫಸ್ಟ್ ಪ್ರಮೋಷನ್ ಸಿಗುತ್ತೆ. ಗ್ರೂಪ್ ಬಿ ಇಂದ ಗ್ರೂಪ್ ಎ ಆಗ್ತಾರೆ ಅವರು. ಗ್ರೂಪ್ ಎ ಆದ್ಮೇಲೆ ಮತ್ತೆ ಸೀನಿಯರ್ ಆಗ್ಬೇಕ, ಮತ್ತೆ ಪ್ರಮೋಷನ್ ಇರುತ್ತೆ, ಅಲ್ಲಿ ಯಾವುದೇ ರೀತಿ ರಿಸರ್ವೇಶನ್ ಇಲ್ಲ. ಈ ಪ್ರಮೋಷನಲ್ ರಿಸರ್ವೇಶನ್ ಅನ್ನೋದು group D, group C, group B ಗೆ ಮಾತ್ರ. ಗ್ರೂಪ್ ಎಗೆ ಪ್ರಮೋಷನ್ ಇಲ್ಲ. ಒಂದ್ಸಲ ನೀವು ಗ್ರೂಪ್ ಎ ಸೆಲೆಕ್ಟ್ ಆದ್ರಿ ಅಂದ್ರೆ ಆದ್ಮೇಲೆ ನಿಮ್ಗೆ ನಾರ್ಮಲ್ ಎಲ್ಲರ ಜೊತೆ ಹೆಂಗಿರ್ತಾರೆ ನಿಮ್ ಮೆರಿಟ್ ಲಿಸ್ಟ್ ಪ್ರಕಾರ ಹೋಗುತ್ತೆ. ಈಗ ಅರವತ್ತನೇ ರ್ಯಾಂಕ್ ಇದ್ದಂತ ಎಸ್ ಸಿ ಕ್ಯಾಂಡಿಡೇಟ್ ಅವರು ಫಸ್ಟ್ ಅವ್ರಿಗೆ ಪ್ರಮೋಷನ್ ಆಗುತ್ತೆ. ಎಪ್ಪತ್ತನೇ ರ್ಯಾಂಕ್ ಇದ್ದಂತ ಎಸ್ ಟಿ ಕ್ಯಾಂಡಿಡೇಟ್ ಅವರಿಗೆ ಸೆಕೆಂಡ್ ಪ್ರಮೋಷನ್ ಅವ್ರು ಇಲ್ಲಿ ಬರ್ತಾರೆ. ಆಮೇಲೆ ಥರ್ಡ್ ಯಾರು ಬರ್ತಾರೆ? ಇಲ್ಲಿ ಫಸ್ಟ್ ರ್ಯಾಂಕ್ ರಾಜು ಇದ್ನಲ್ಲ ಇವ್ರು ಬರ್ತಾರೆ, ಇವರು ಥರ್ಡ್ ನಂಬರ್ ಅಲ್ಲಿ ಬರ್ತಾರೆ. ಈ ತರ ಆಗುತ್ತೆ. ಇದನ್ನೇ ನಾವು ಪ್ರಮೋಷನ್ ಅಲ್ಲಿ ರಿಸರ್ವೇಶನ್ ಅನ್ನೋದು. ಓಕೆ, ಯಾವ ಕೇಸಲ್ಲಿ ಕರ್ನಾಟಕದ ಯಾವ್ದೋ ಫೇಮಸ್ ಕೇಸ್ ಇದೆಲ್ಲ, ಪವಿತ್ರ ಕೇಸ್ ಯಾವ ವರ್ಷ ಇದ್ದದ್ದು ಹೇಳಿ ನೋಡೋಣ. ಅದು ಕೂಡ ಕೇಳ್ತಾರೆ. ಪವಿತ್ರ ಕೇಸಲ್ಲಿ ಪ್ರಮೋಷನ್ ಆ ತರ ಬಂತಲ್ಲ, ಅದಕ್ಕೋಸ್ಕರನೇ ಮತ್ತೆ ಹಿಂದೆ ಮುಂದೆ ಒಂದ್ಸಲ ಮಾಡಿದ್ರು. ಇದು ಅರ್ಥ ಆಯ್ತಾ ಕಾನ್ಸೆಪ್ಟ್ ಹೇಗಿದೆ ಅಂತ? ಅದಕ್ಕೆ ಎಸ್ ಸಿ ಎಸ್ ಟಿ ಸ್ನೇಹಿತರು ಚೆನ್ನಾಗಿ ಜಾಬ್ ಬೇಗ ಆಗಿ, ಡಿ ಇರ್ಲಿ ಸಿ ಇರ್ಲಿ ಬಿ ಇರ್ಲಿ, ಬೇಗ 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 ರಿಸರ್ವೇಶನ್ ಆಗಿ, ಬೇಗ ಬೇಗ ಪ್ರಮೋಷನ್ ಆಗಿ ಗ್ರೂಪ್ ಎ ಆಗ್ಬಿಡ್ತೀರಿ ನೀವು, ಬೇಗ ಗ್ರೂಪ್ ಎ ಆಗ್ತದೆ.
ಓಕೆ, ಆ ತರ ಇರ್ತದೆ. ಗ್ರೂಪ್ ಸಿ ಅಲ್ಲಿ ಇದ್ದವರು ಗ್ರೂಪ್ ಬಿ ಆಗಿ ಗ್ರೂಪ್ ಬಿ ಆಗಿ ಹೋಗಿರ್ತಾರೆ. ಕೆಲವೊಬ್ರು ಇನ್ನ ಗ್ರೂಪ್ ಸಿ ಇಂದ ಗ್ರೂಪ್ ಬಿಗೆ ಬಂದಿರಲ್ಲ ಎಷ್ಟೋ ಜನ, ಆ ಥರನೂ ಇರ್ತದೆ. ಸೊ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ ಆಲ್ರೆಡಿ. ಇದು ಸರಿಯೋ ತಪ್ಪು ಅನ್ನೆಸರಿ ಡಿಸ್ಕಸ್ ಏನಾದ್ರು ಬೇಡ, ಸಂವಿಧಾನದಲ್ಲಿ ಅವಕಾಶ ಇದೆ, ಅದನ್ನು ಯುಟಿಲೈಸ್ ಮಾಡೋಕೆ ಅಷ್ಟೇ ನೀವು ಇಂಪಾರ್ಟೆನ್ಸ್ ಅನ್ನ ಕೊಡಿ. ಮತ್ತೆ ಮುಂದೆ ಕಾನೂನು ಏನ್ ಚೇಂಜ್ ಆಗುತ್ತೆ ಅದ್ರ ಪ್ರಕಾರ ನೋಡೋಣ. ಈಗ ಅನ್ನೆಸರಿ ಡಿಸ್ಕಸ್ ಮಾಡಿದ್ರೆ ನಮಗೆ ನಿಮಗೆ ಏನೂ ಲಾಭ ಇಲ್ಲ, ಇದು ಕೇವಲ ಕೆಲವು ರಾಜಕಾರಣಿಗಳಿಗೆ ಮಾತ್ರ ಲಾಭ ಆಗ್ತಿರ್ತಾರೆ. ನೀವು ಅನ್ನೆಸರಿ ಡಿಸ್ಕಸ್ ಮಾಡ್ಕೊಂಡು ನಿಮ್ಮ ಎನರ್ಜಿ ಲಾಸ್ ಮಾಡ್ಕೋಬೇಡಿ. ಓಕೆ ರೈಟ್. ಹದಿನಾರು ಕ್ಲಾಸ್ ಐದು ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಕೂಡ ಸ್ವಲ್ಪ ಅವರಿಗೆ ಫೆಸಿಲಿಟಿಗಳನ್ನ ಕೊಡ್ತಾರೆ. ಅದ್ರ ಇನ್ ಡೀಟೇಲ್ ಆಗಿ ಕೆಲವೊಂದು ಕೇಸ್ಗಳಿದಾವು, ಅವನ್ನ ನಾನು ಫಂಡಮೆಂಟಲ್ ರೈಟ್ ಇದ್ದಾಗ ಅಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ I A S K S ಲೆವೆಲ್ಗೆ. ಇಲ್ಲಿ ಇಷ್ಟು ನೆನ್ಪಿಟ್ಕೊಳ್ಳಿ, ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಗೋಸ್ಕರ ಹದಿನಾರು ಕ್ಲಾಸ್ ಐದರಲ್ಲಿ ಅಲ್ಲಿ ಸ್ವಲ್ಪ ರಿಸರ್ವೇಷನ್ ಇದೆ ಎಂಪ್ಲಾಯ್ಮೆಂಟ್ ಇರಲಿ. ಇದು ಇ ಡಬ್ಲ್ಯೂ ಎಸ್ ಅಂತೂ ಈಗ ರೀಸೆಂಟ್ ಆಗಿರುವಂಥದ್ದು, ಇದು ಗೊತ್ತೇ ಇದೆ ನಿಮಗೆ. ಎಕನಾಮಿಕಲ್ ವಿಕರೇಷನ್ ಟೆನ್ ಪರ್ಸೆಂಟ್. ಇಲ್ಲಿ ಕೂಡ ಈ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ ಅಲ್ಲಿ ನೀವು ಕೊಡ್ಬೋದು, ಆ ಥರ ಕಂಪಲ್ಸರಿ ಇದೆಯಾ ನೋಡಿ, ಅದೊಂದು ಹೇಳಿ. ರೈಟ್, ಓಕೆ. ಸೊ ಈಗ ಇಷ್ಟು ಮುಗೀತು. Next National Commission for Backward Classes N C B C ಈ ಚಾಪ್ಟರ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಈಗ ಇಷ್ಟೊತ್ತನ ಹೇಳಿದ್ದ ಅರ್ಥ ಆಯ್ತಾ ಸ್ನೇಹಿತರೆ? ಇವೆಲ್ಲ ಕ್ಲಾಸ್ಗಳು ಫಸ್ಟ್ ಅದರ ಹದಿನಾರು ಒಂದು ಆರ್ಟಿಕಲ್ ಏನ್ ಹೇಳುತ್ತೆ, ತಾರತಮ್ಯ ಮಾಡಬಾರ್ದು ಅನ್ನೋದು ಅದರ ಸ್ಕೋಪ್ ಬಗ್ಗೆ ಹೇಳುತ್ತೆ. ಏಳು ಗ್ರೌಂಡ್ ನೆನ್ಪಿಡಿ ಹೇಳ್ತಾರೆ. ಇದು ಕ್ಲಾಸ್ ಮೂರು ರೆಸಿಡೆನ್ಸ್ ಅನ್ನೋದು ಕೊಡ್ಬೋದು. ಬ್ಯಾಕ್ವರ್ಡ್ ಕ್ಲಾಸ್ ಇಂದಿರಾ ಸಾಹ್ನಿ ಕೇಸ್ ಆದ್ಮೇಲೆ ಇದು ಬಂದಂತದ್ದು. ಪ್ರಮೋಷನ್ ಇದು ಸಂವಿಧಾನ ತಿದ್ದುಪಡಿ ಹೋಮ್ವರ್ಕ್ ಕೊಟ್ಟಿದ್ದೀನಿ, ಇದನ್ನ ಹೇಳಿ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಯಾವ ಸಂವಿಧಾನ ತಿದ್ದುಪಡಿ ಅದು. ಯಾಕಂದ್ರೆ ಐವತ್ತು ಪರ್ಸೆಂಟೇಜ್ ಮಾಡಬಾರ್ದು ಅಂತ ಹೇಳ್ತು. ಮತ್ತು ಇಂದಿರಾ ಸಾಹ್ನಿ ಕೇಸಲ್ಲಿ ರಿಕ್ರೂಟ್ಮೆಂಟ್ ಅಲ್ಲಿ ಕೊಡಿ, ಪ್ರಮೋಷನ್ ಅಲ್ಲಿ ರಿಸರ್ವೇಶನ್ ಕೊಡೋಂಗಿಲ್ಲ ಅಂತ ಹೇಳ್ಬಿಟ್ರು ಅವರು. ಇಂದಿರಾ ಸಾಹ್ನಿ ಅದೊಂದು ಪಾಯಿಂಟ್ ಬರ್ಕೊಳ್ಳಿ. ಇಂದಿರಾ ಸಾಹ್ನಿ ಕೇಸಲ್ಲಿ ನಾರ್ಮಲ್ ನೇಮಕಾತಿಯಲ್ಲಿ ರಿಸರ್ವೇಶನ್ ಇದೆ, ಎಸ್ ಸಿ ಎಸ್ ಟಿಗೂ ಇದೆ ಮತ್ತು ಒ ಬಿ ಸಿಗೂ ಇದೆ. ಬಟ್ ಪ್ರಮೋಷನ್ ಅಲ್ಲಿ ಎಸ್ ಸಿ ಎಸ್ ಟಿಗೂ ಇಲ್ಲ, ಒ ಬಿ ಸಿಗೂ ಇಲ್ಲ ಅಂತ ಹೇಳ್ಬಿಟ್ರು. ಅದಕ್ಕೆ ಈ parliament ಅವರು ಏನ್ ಮಾಡಿದ್ರು, ಎಸ್ ಸಿ ಎಸ್ ಟಿ ಅವರಿಗೆ ಅವ್ರಿಗೋಸ್ಕರ ಇಲ್ಲಿ ರಿಸರ್ವೇಶನ್ ಇದೆ ಪ್ರಮೋಷನ್ ಅಲ್ಲಿ ಅಂತ ಮತ್ತೆ ಸಂವಿಧಾನ ತಿದ್ದುಪಡಿ ಮಾಡಿದ್ರು. ಓಕೆ, ಈ ಕ್ಯಾರಿ ಫಾರ್ವರ್ಡ್ ರೂಲ್ ಕೂಡ ಇದು ಇಂದಿರಾ ಸಾಹ್ನಿ ಕೇಸ್ ಆದ ನಂತರ ಬಂದಿರುವಂತ. ಸೊ ಅದು ಸಂವಿಧಾನ ತಿದ್ದುಪಡಿಗಳನ್ನು ಹೇಳಿ ಅಲ್ಲಿ ಬಂದಿದೆ ಅಂತಂದ್ರೆ ಏನು, ಆಫ್ಟರ್ ನೈನ್ಟೀನ್ ನೈನ್ಟಿ ಟೂನೇ ಅಮೆಂಡ್ಮೆಂಟ್ ಆಗಿರ್ಬೇಕಲ್ಲ, ಆ ತರ ಅಮೆಂಡ್ಮೆಂಟ್. ಈಗ ನಿಮಗೆ ನಾಲ್ಕು ಆಪ್ಷನ್ ಕೊಡ್ತಾರೆ ಅನ್ಕೊಳ್ಳಿ. ನಾಲ್ಕು ಆಪ್ಷನ್ ಕೊಟ್ಟು ಯಾವಾಗ ಆಯ್ತು ಅಂದ್ರೆ ಹತ್ತೊಂಬತ್ತು ನೂರ ಐವತ್ತು, ಹತ್ತೊಂಬತ್ತು ನೂರ ಅರವತ್ತು, ಹತ್ತೊಂಬತ್ತು ನೂರ ಎಪ್ಪತ್ತು, ಇನ್ನೊಂದು ಹತ್ತ ನೈನ್ಟೀನ್ ನೈನ್ಟೀಸ್ ಟೂ ತೌಸಂಡ್ ಆ ತರ ಕೊಟ್ಟರೆ ನೀವು ಯಾವ್ದು ಆನ್ಸರ್ ಮಾಡ್ತೀರಿ? ನಿಮ್ಗೆ ಯಾವ ಇಯರ್ ಅಂತ ಗೊತ್ತಿಲ್ಲ ಅಂದ್ರೆ ಇವನ್ನ ರಿಜೆಕ್ಟ್ ಮಾಡೋದು. ಇದನ್ನ ಎಲಿಮಿನೇಷನ್ ಆದ್ರೂ ಕಲ್ಕೋಬೇಕು. ಈ ಎಲಿಮಿನೇಷನ್ ಯಾವಾಗ ಬರ್ತದೆ? ನೀವು ನೀಟಾಗಿ ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಂಡಾಗ ಇಂಟೆಲಿಜೆಂಟ್ ಎಲಿ ಎಲಿಮಿನೇಷನ್ ಯೂಸ್ ಆಗ್ತದೆ. ಹಂಗಾದಾಗ ಮಾತ್ರ ನೀವು K S I S prelims pass ಆಗೋದು. ಎಷ್ಟಂತ ಬಯಟ್ ಆಗ್ತೀರಿ ಹಂಗೆ. P C P S exam ಕೆಲವೊಂದು ಬಯಟ್ ಆಗಿ ಏನೋ ಒಂದು ಪಾಸ್ ಆಗೋ ಸಾಧ್ಯತೆ ಇರ್ತದೆ. ಬಟ್ ಇಲ್ಲಿ ಕೆ ಎಸ್ ಐ ಎಸ್ ಅಲ್ಲಿ ನೀವು ಈ ತರ ಕಾನ್ಸೆಪ್ಟ್ ಅನ್ನ ನೀಟಾಗಿ ಅರ್ಥ ಮಾಡ್ಕೊಂಡ್ರೆ, ಈ ಪ್ರಮೋಷನ್ ಕ್ಯಾರಿ ಫಾರ್ವರ್ಡ್ ಯಾಕೆ ಬಂತು, ಯಾಕೆ ಕೇಸ್ ಆದ್ಮೇಲೆ ಬಂತು, ಆ ತರ ಇದ್ದಾಗ ಆ ನಾಲೆಜ್ ಮೇಲೆ ನೀವು ಎಲಿಮಿನೇಷನ್ ಮಾಡಿದ್ರೆ ಯೂಸ್ ಆಗ್ತದೆ, ವರ್ಕೌಟ್ ಆಗ್ತದೆ. ನೀವೇನಂತೀರಿ, ಅವ್ರು ಎಲಿಮಿನೇಷನ್ ಮಾಡಿದ್ರು ಲಕ್ ಬೈ ಚಾನ್ಸ್ ಪಾಸ್ ಆದ್ರು, ಹಂಗಲ್ಲ, ಲಕ್ ಅಲ್ಲ, ತುಂಬಾ ಕಷ್ಟಪಟ್ಟು ನೀಟಾಗಿ ಅರ್ಥ ಮಾಡ್ಕೊಂಡು ತಿಳ್ಕೊಂಡಾಗ ಅವಾಗ ಪಾಸ್ ಆಗೋ ಸಾಧ್ಯತೆ ಇರ್ತದೆ. ಓಕೆ, ನೀವು ಏನೇ ಬುಕ್ ತಗೊಂಡು ಬೇಕಾದ್ರೆ ಲಕ್ಷ್ಮೀಕಾಂತ್ ತೊಗೊಂಬಂದು ಏಳ್ನೂರು ಎಂಟ್ನೂರು ಏನೋ ಇದೆ ತೊಗೊಂಬಂದು ಒಂದು ತಿಂಗಳು ಓದಾಕ್ ಕೊಟ್ಟರು ಎಷ್ಟೋ ಕ್ವಶನ್ ಪೇಪರ್ ತೆಗೆದ್ರೆ ಬೇಕಾದ್ರೆ ಅದ್ರಲ್ಲಿ ನೀವು ಐವತ್ತು ಕ್ವಶನ್ ಕೂಡ ಟಚ್ ಮಾಡ್ಲಕ್ ಕ್ವಶನ್ ಪೇಪರ್ ತೆಗಿಬೋದು.
ಓದಿದೀವಿ ಅಂತ ಅನ್ಸುತ್ತೆ, ಅರ್ಥ ಮಾಡ್ಕೊಂಡೆ ಅನ್ಸುತ್ತೆ, ಬಟ್ ಅಲ್ಲೇ ಡೀಟೇಲ್ ಆಗಿ ಕೇಳೋದಾಗ ಏನೂ ಗೊತ್ತಾಗ್ತಾರಲ್ಲ. ಓಕೆ ಸರ್, ಇಲ್ಲಿವರೆಗೆ ಇಷ್ಟ ಆಯ್ತು. ಈ ಒಂದು ಏಳು ಪಾಯಿಂಟ್ಗಳನ್ನ ಇವ್ ನೆನ್ಪಿಡಿ ಕೇಳ್ತಾರೆ. ಹದಿನಾರನೇ ಆರ್ಟಿಕಲ್ ಇವೆಲ್ಲ ಏನೇನ್ ಪಾಯಿಂಟ್ ಕ್ಲಿಯರ್ ಆಗಿ ಕವರ್ ಆಗಿದೆ ಅಲ್ಲ, ಸ್ವಲ್ಪ ನೆನ್ಪಿಡ್ತಾ ಹೋಗಿ ಸ್ನೇಹಿತರೆ. ಓಕೆ ರೈಟ್, ಇದು Telegram and WhatsApp channel Sangati sir academy, Sangati sir academy app ಇದೆ. ಅದರಲ್ಲಿ ಕೂಡ ಒಳ್ಳೊಳ್ಳೆ ಕೋರ್ಸ್ಗಳನ್ನ ನೀವು ಜಾಸ್ತಿ ಇಂಟ್ರೆಸ್ಟ್ ತೋರಿಸಿದ್ರೆ ಅಲ್ಲಿ ಮಾಡ್ತಾ ಹೋಗ್ತೀನಿ. ಇವನ್ KAS I ಎಸ್ಗೆ, PSI ಗೆ, ಮುಂಬರುವಂಥ PC ವಿಲೇಜ್ ಅಕೌಂಟೆಂಟ್ ಇದೆಯಲ್ಲ ಅದಕ್ಕೆ ಕೋರ್ಸ್ ಬೇಕಾದ್ರೆ ಹೇಳಿ, ಅಂಡ್ PDO ಇದು ಸಂಬಂಧಪಟ್ಟಂಗೆ ಎಲ್ಲ ನೀಟಾಗಿ ಹೇಳ್ತಾ ಹೋಗ್ತೀನಿ. ಒಟ್ಟಿನಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ, ಚೆನ್ನಾಗಿ ನಿಮ್ಗೆ ಅರ್ಥ ಮಾಡಿಸುವಂಗೆ ಪ್ರಯತ್ನ ಮಾಡಿರ್ತೀನಿ. ನೋಡಿ, ಕ್ಲಾಸ್ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರು ಕೂಡ ತಿಳಿಸಿ, ಲೈಕ್ ಮಾಡಿ ಅಂಡ್ ಇದರ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಅನ್ನೋದನ್ನ ಹೇಳ್ತಾ ಹೋಗಿ. ಓಕೆ ರೈಟ್, ಈ ಆ್ಯಪ್ಗಳನ್ನ ಆದಷ್ಟು ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಕೂಡ ಹೇಳಿ, SANGATI SIR ACADEMY. Okay, ಮತ್ತೆ ಸಿಗೋಣ. ಚೆನ್ನಾಗಿ ಓದಿ, ಟೈಮ್ ವೇಸ್ಟ್ ಮಾಡಬೇಡಿ.